Akashvani Arogyadhare ಪ್ರಾಯೋಜಿತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಕುಷ್ಠರೋಗ ಭಯ ಬೇಡವೇ ಬೇಡ, ಸಂಪೂರ್ಣ ಗುಣವಾಗುವುದಿದು ನೋಡ. ಕುಷ್ಠರೋಗದ ಲಕ್ಷಣ ತಿಳಿಯಿರಿ, ಉಚಿತ ಚಿಕಿತ್ಸೆಯನ್ನು ಪಡೆಯಿರಿ. ಕುಷ್ಠರೋಗವು ಶಾಪವೂ ಅಲ್ಲ, ಭಯವಿಲ್ಲದೆ ನೀವು ಚಿಕಿತ್ಸೆ ಪಡೆಯಿರಿ. ಕುಷ್ಠರೋಗ ಅನುವಂಶಿಕವಲ್ಲ, ರೋಗಿಯು ಎಂದು ಕಳಂಕಿತನಲ್ಲ. ಚರ್ಮದ ಮೇಲಿನ ತಿಳಿ ಬಿಳಿ ಮಚ್ಚೆ ಇರಬಹುದಿದು ಕುಷ್ಠರೋಗದ ಚಿಹ್ನೆ. ಕುಷ್ಠರೋಗದ ಪತ್ತೆ ಸುಲಭ, ನಿರ್ಲಕ್ಷ್ಯದಿಂದ ಜೀವನ ಕಷ್ಟ. ಕುಷ್ಠಮುಕ್ತ ಭಾರತ ಗಾಂಧಿ ಕನಸು, ಬನ್ನಿ ಮಾಡೋಣ ನಾವಿದ ನನಸು.
ಹೆಚ್ಚಿನ ಮಾಹಿತಿಗೆ ನಿಮ್ಮ ಜಿಲ್ಲೆಯ ಕುಷ್ಠರೋಗ ನಿರ್ಮೂಲನಾ ಅಧಿಕಾರಿಗಳ ಕಚೇರಿಯನ್ನು ಸಂಪರ್ಕಿಸಿ. ಪ್ರಕಟಣೆ: ರಾಷ್ಟ್ರೀಯ ಕುಷ್ಠರೋಗ ನಿರ್ಮೂಲನಾ ಕಾರ್ಯಕ್ರಮ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಕುಷ್ಠರೋಗ ಭಯ ಬೇಡವೇ ಬೇಡ, ಸಂಪೂರ್ಣ ಗುಣವಾಗುವುದಿದು ನೋಡ.
ಕೇಳಿ arogyadhare. Arogyadhare.
ಶ್ರೋತೃಗಳೇ ನಮಸ್ಕಾರ. arogyadhare ಸರಣಿ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆ ಇದ್ದಾರೆ ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಕುಷ್ಠರೋಗ ವಿಭಾಗದ ಜಂಟಿ ನಿರ್ದೇಶಕರಾದ Dr. ರೇಖಾ.S ಅವರು. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸ್ಪರ್ಶ್ ಕುಷ್ಠರೋಗ ಜಾಗೃತಿ ಅಭಿಯಾನ ಜನವರಿ 30ರಿಂದ ಫೆಬ್ರವರಿ 13ರ ತನಕ ರಾಷ್ಟ್ರಾದ್ಯಂತ ನಡೆಯಲಿದೆ ಅಲ್ವೇ?
ಹೌದು.
ಏನು ಇದು ಆಂದೋಲನ? ಇದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ನಮ್ಮ ಕೇಳುಗರಿಗೆ.
ಇಲ್ಲ, ಪ್ರತಿ ವರ್ಷ ಸ್ಪರ್ಶ್ ಅಂತ ಏನ್ ಮಾಡ್ತೀವಿ, ಜನವರಿ 30th ಮಾಡ್ತೀವಿ. ಯಾಕೆಂದ್ರೆ ಅದು ಗಾಂಧೀಜಿ ಸತ್ತಿದ್ದ ದಿನ, ಹುತಾತ್ಮರ ದಿನ ಆಗೋದ್ರಿಂದ ಗಾಂಧೀಜಿಗೆ ಕುಷ್ಠರೋಗಿಗಳ ಬಗ್ಗೆ ಬಹಳ ಕಾಳಜಿ ಇತ್ತು. So his death day celebrated anti leprosy day ಅಂತ. ಸೊ ಕುಷ್ಠರೋಗ ನಿರ್ಮೂಲನಾ ದಿನ ಅಂತ ನಾವೇನು 30th ಹಮ್ಮಿಕೊಡ್ತೀವಿ. ಅವತ್ತಿಂದ ಫೆಬ್ರವರಿ 13th ಅಭಿಯಾನ ನಡೆಸ್ತೀವಿ. ಅಂದ್ರೆ ವಿವಿಧ ರೀತಿಯ awareness ಕ್ರಿಯೇಟ್ ಮಾಡ್ತಾ ಇದೀವಿ, ಜಾಗೃತಿ ಮೂಡಿಸ್ತಾ ಇದೀವಿ. ಯಾವುದೇ ಒಂದು, ಅದು radio ಆಗಿರ್ಬೋದು, ಟಿವಿ ಆಗಿರ್ಬೋದು, ಪಾಂಪ್ಲೆಟ್ಸ್, ಮನೆ ಮನೆಗೆ ಹೋಗಿ ಸಿಸ್ಟರ್ಗಳು ಈ ತರ ಆಂದೋಲನ ಮಾಡೋದು ಇದು ಸರ್ವೇ ಸಾಮಾನ್ಯ ಆಗಿದೆ. ಆಲ್ಮೋಸ್ಟ್ 2017 ಇಂದ ನಾವು ಈ ಕಾರ್ಯಕ್ರಮನ ನಡೆಸ್ತಾ ಬಂದಿದೀವಿ. ಇದು ನಡೆಸಕ್ಕೆ ಶುರುವಾದ್ಮೇಲೆ ಈ awareness ಇಂದ ಬಹಳ ಹೆಲ್ಪ್ ಆಯ್ತು ಜನಕ್ಕೆ. ಅಂದ್ರೆ ಈ 15 ದಿನದ ನಾವ್ ಏನು radio ಟಾಕು, ಟಿವಿ ಏನ್ ಕೊಡ್ತಾ ಇದೀವಿ ಅದನ್ನ ಸ್ವಲ್ಪ ಜನ ಆಲಿಸಿ ಪೇಷಂಟ್ಸ್ ಅವ್ರಾಗ ಅವ್ರಿಗೆ ಹೋಗಕ್ಕೆ ಶುರು ಮಾಡಿದ್ರು. ಅಂದ್ರೆ ನನ್ ಮಚ್ಚೆ ಇದೆ, ಸೊ ನಾನು ಹೋಗ್ಬೇಕಾ ಅನ್ನೋದು ಅವ್ರಿಗೆ ಶುರುವಾಯಿತು. ಸೊ ಈ ಕಾರ್ಯಕ್ರಮ ಬಹಳ ಯಶಸ್ವಿ ಕಾಣ್ತು. ಸೊ ಅವತ್ತಿಂದ ಇವತ್ತಿವರೆಗೂ ಕೇಂದ್ರ ಸರ್ಕಾರ ಇದನ್ನ ನಡೆಸ್ಕೊಂಡು ಬರ್ತಾ ಇದೆ.
ಡಾಕ್ಟರ್ ರೇಖಾ ಅವರೇ, ಈ ಕುಷ್ಠರೋಗಕ್ಕೆ ಬಹಳ ದೊಡ್ಡ ಇತಿಹಾಸ ಇರಬೇಕಲ್ವೇ? ತುಂಬಾ ವರ್ಷದಿಂದ ಇದು ಇದೆ ಪ್ರಪಂಚದಲ್ಲಿ.
ಹೌದು, ಆಗೆಲ್ಲ ಜನ ಕುಷ್ಠರೋಗ ಬಂದ್ರೆ ಏನ್ ಅನ್ಕೋತಾ ಇದ್ರು, ಏನೋ ಶಾಪ, ಕರ್ಸ್ ಅಥವಾ ಇವ್ರನ್ನ ಏನೋ ಪಾಪ ಮಾಡಿ ಜನ್ಮದಿಂದ ಈ ಕಾಯಿಲೆ ಬಂದಿದೆ ಅಂತ ಅವ್ರನ್ನ ಊರಿಂದ ದೂರ ಇಡ್ತಾ ಇದ್ರು. ಕಲಂಕ ತಾರತಮ್ಯ ಅವತ್ತು ಶುರುವಾಗಿದ್ದು ಇವತ್ತಿವರೆಗೂ ಹೋಗಿಲ್ಲ, ಈಗ್ಲೂ ಇದೆ ತಾರತಮ್ಯನ ಕಳಂಕನ. ಕಾಯಿಲೆ ಬಂದ್ರೆ ಕಳಂಕ ಇದ್ದದ್ದೇ. ಆಗ ಶುರುವಾದದ್ದು. ಆಗ ಜನ ಇನ್ನೂ ಜಾಗೃತಿ ಇರ್ಲಿಲ್ಲ, ಮತ್ತು socio economic status, immunity, over crowding.
ಮತ್ತೆ ಇದಕ್ಕೆ ಅಂತ ಒಳ್ಳೆ ಚಿಕಿತ್ಸೆ ಸಹ ಅವಾಗ ಇರಲಿಲ್ಲ ಅಂತ ಅನ್ಕೊಂಡಿದ್ದೀನಿ.
ಹೌದು ಹೌದು, 1980s we started with dapsone. ಆ ಮಲ್ಟಿ ಡ್ರಗ್ ಥೆರಪಿ ಅಂತ ನಾವು ಏನು ಶುರು ಮಾಡಿದ್ವಿ, ಅದಾದ್ಮೇಲೆ ಕೇಸಸ್ ಬಹಳ ಕಮ್ಮಿ ಆಯ್ತಾ ಬಂತು. ಲಕ್ಷಗಟ್ಟಲೆ ಇರ್ತಾ ಇದ್ದಿದ್ದ ಕೇಸಸ್ ಇವಾಗ ಥೌಸಂಡ್ಸ್ ಗಟ್ಟಲೆ, ಸಾವಿರ ಗಟ್ಟಲೆ ಬಂದಿದೆ ಎಲ್ಲ ಇದರಲ್ಲೂ.
ಹಾಂ ಹಾಂ, ಇದು ಬಹಳ ದೊಡ್ಡ ಒಳ್ಳೆಯ ಸಾಧನೆ ಅಂತಲೇ ಹೇಳ್ಬೋದು.
ಖಂಡಿತ ಖಂಡಿತ.
ಯಾಕೆ ಅಂತಂದ್ರೆ ಇಷ್ಟು ಕಡಿಮೆ ನಮ್ಮಲ್ಲಿ ಕುಷ್ಠರೋಗ ಕಾಣಿಸ್ಕೊಳ್ತಾ ಇದೆ ಅಂತಂದ್ರೆ ಆರೋಗ್ಯ ಇಲಾಖೆ ವಹಿಸಿರುವಂತಹ ಪಾತ್ರ ಬಹಳ ಮುಖ್ಯ ಆಗುತ್ತೆ.
ಹ್ಞೂ
ಈ ಸಲದ ಘೋಷವಾಕ್ಯ ಕೂಡ ಆಧರಿಸುತ್ತಾನೆ ಇದೆ ನೋಡಿ, ಕಳಂಕವನ್ನ ಕೊನೆಗೊಳಿಸಿ ಘನತೆಯನ್ನ ಎತ್ತಿ ಹಿಡಿಯಿರಿ ಅಂತ ಕೊಟ್ಟಿದ್ದೀರಾ.
ಹ್ಞೂ
ಈ ಕಳಂಕ ತಾರತಮ್ಯ ಅನ್ನೋದು ಈ ಕ್ಷಣದವರೆಗೂ ಇದೆ. ಯಾಕೆಂತಂದ್ರೆ ಕುಷ್ಠರೋಗ ಎಲ್ಲಿ ಅವರನ್ನ ಮುಟ್ಟಿಸ್ಕೊಂಡ್ರೆ ನಮಗೂ ಹರಡುತ್ತೋ ಅನ್ನೋ ಭಯ ಇದೆ. ಕುಷ್ಠರೋಗ ಬಂದವರು ಕೂಡ ನನ್ನಿಂದ ಬೇರೆಯವ್ರಿಗೆ ಎಲ್ಲಿ ಬರುತ್ತೋ ಅನ್ನುವಂತಹ ಭಯ ಇದೆ.
ಹೌದು.
ಆದ್ರೆ ಇದು ನಿಜವಾಗ್ಲೂ ಅಂಟು ರೋಗನ ಡಾಕ್ಟ್ರೇ?
ಅಂಟು ರೋಗ ಅಂದರೆ ಅದು ನಮ್ಮಲ್ಲಿ ಡ್ರಾಪ್ಲೆಟ್ ಇನ್ಫೆಕ್ಷನ್, ಮೈಕೋಬ್ಯಾಕ್ಟೀರಿಯಂ ಲೆಪ್ರೆ ಅಂತ ಇದೆ ಬ್ಯಾಕ್ಟೀರಿಯಾ. ಅದು ಡ್ರಾಪ್ಲೆಟ್ ಇನ್ಫೆಕ್ಷನ್ ಶುರುವಾಗ್ತದೆ. ಶುರುವಾಗಿ ಅದು 5 ವರ್ಷದಿಂದ 20 ವರ್ಷವರೆಗೂ ಆ ಬ್ಯಾಕ್ಟೀರಿಯಾ ಸರ್ವೈವ್ ಆಗೋದಿದೆ. So what we call incubation period ಅಂತ ಹೇಳಿ ಹೇಳ್ತೀವಿ.
ಅಂದ್ರೆ ದೇಹದ ಒಳಗಡೆನೆ ಅಷ್ಟು ವರ್ಷ ಇರುತ್ತೆ
ಒಳಗಡೆ ಇದ್ದು ಅದು ಆಚೆ ಬರದೇ ಇರ್ಬೋದು ಡಿಸೀಸ್ ಆಗಿ.
ಹಾ ಹಾ,
ಈ ನಿಮ್ಮ ಇಮ್ಯುನಿಟಿ ಯಾವಾಗ ಕಮ್ಮಿ ಆಗುತ್ತೆ, it might manifest as a disease. So ಇದು ತುಂಬಾ ಇನ್ಕ್ಯುಬೇಷನ್ ಪೀರಿಯಡ್ ಲಾಂಗ್ ಇರೋದ್ರಿಂದ ಇದನ್ನ ಕಂಡುಹಿಡಿಯೋದು ಅಥವಾ ಬೇಗ ಟ್ರೀಟ್ಮೆಂಟ್ ತಗೊಳ್ಳೋದು ಜನ ಹಿಂಜರಿತಾ ಇದ್ದಾರೆ. ಮೋರ್ ಓವರ್ ಇದರಲ್ಲಿ ಮಚ್ಚೆಗಳಿದೆ, ಆ ಮಚ್ಚೆ ಏನು ಸ್ಪರ್ಶ ಜ್ಞಾನವಿಲ್ಲ, ಮತ್ತೆ ಅದು ಏನು ಮಚ್ಚೆ ಅನ್ಕೊಂಡಿರ್ತಾರೆ ಅವ್ರು, ಯಾಕೆ ನಾವು ಹೋಗಿ ತೋರ್ಸ್ಕೋಬೇಕು ಅನ್ನೋದು ಅವರ ತಲೆಯಲ್ಲಿರುತ್ತೆ. ಈ ತರ ಮಚ್ಚೆ ನಾವು ತೋರ್ಸ್ಕೊಳ್ಳೇಬೇಕು ಅನ್ನೋದು ಅವ್ರ ಜನರಿಗೆ ಇನ್ನೂ ಅದು ಮೂಡ್ತಾ ಇಲ್ಲ.
ಯಾವ ರೀತಿಯ ಮಚ್ಚೆಗಳು ಕಾಣಿಸ್ಕೊಳ್ಳುತ್ತೆ ಹಾಗಿದ್ರೆ?
ತಿಳಿ ಬಿಳಿ ತಾಮ್ರವರ್ಣದ ಮಚ್ಚೆಗಳು ಅಥವಾ ಸ್ಪರ್ಶ ಜ್ಞಾನ ಇಲ್ಲದೆ ಇರೋದು ಅಥವಾ ಅದ್ರ ಮೇಲೆ ಕೂದಲು ಇಲ್ಲದೆ ಇರೋದು, ಶೈನಿಂಗ್ ಇರೋದು, ಈ ತರ ಮಚ್ಚೆಗಳಿದ್ರೆ ಖಂಡಿತ ತೋರಿಸ್ಬೇಕು. ಯಾವುದೇ ಮಚ್ಚೆ ಆಗ್ಲಿ ಪರೀಕ್ಷಿಸ್ಕೊಳ್ಳಿ. ಅದರಲ್ಲೂ ತಿಳಿ ಬಿಳಿ ತಾಮ್ರವರ್ಣ ಇರೋ ಮಚ್ಚೆಗಳು ಯಾರೂ ನಿರ್ಲಕ್ಷ್ಯ ಮಾಡಬಾರ್ದು, ಹೋಗಿ ಹತ್ತಿರದ ಆಸ್ಪತ್ರೆಯಲ್ಲಿ ಪರೀಕ್ಷಿಸ್ಕೊಳ್ಬೇಕು ಇದನ್ನ.
ಅಂದ್ರೆ ಆರಂಭದಲ್ಲಿ ಒಂದು ಸಣ್ಣ ಮಚ್ಚೆ ಕಾಣಿಸ್ಕೊಂಡು ಅದು ದಿನೇ ದಿನೇ ದೊಡ್ಡದಾಗ್ತಾ ಹೋಗುತ್ತಾ, ಹೇಗೆ ಹೆಚ್ಚಾಗುತ್ತೆ ಈ ಒಂದು?
ಇಲ್ಲ ಇಲ್ಲ, ಒಂದು ಮಚ್ಚೆ ಶುರುವಾಗ್ಬೋದು, ಅದು 5 ಆಗ್ಬೋದು, 10 ಆಗ್ಬೋದು, ಅದು ಒಂದು ಥರ. ಅದು that is called paucibacillary ಅನ್ನೋದು. 5 ಮಚ್ಚೆ ಒಳಗಡೆ ಇದ್ರೆ it is ಪ್ಯಾಸಿಬೆಸಿಲರಿ ಅಂತೀವಿ. 5 ಮಚ್ಚೆ ಮೇಲಿದ್ದು ಇದು ನರಗಳನ್ನು ದೌರ್ಬಲ್ಯ ಶುರುವಾಗ್ತದೆ.
ಹಾ ಹಾ
ಒಂದ್ಸಲಿ ಡಿಸೀಸ್ ಯಾವಾಗ ಪ್ರೋಗ್ರೆಸ್ ಆಗ್ತದೆ ಆಗ ನರಗಳ ದೌರ್ಬಲ್ಯ ಕಂಡ್ರೆ ನರ್ವ್ ಇನ್ವಾಲ್ವ್ಮೆಂಟ್ ಅಂತ ಹೇಳ್ತೀವಿ. That is MB multibacillary ಅಂತ ಹೇಳ್ತೀವಿ. 5 ಮಚ್ಚೆಗಳನ್ನ ಮೇಲಿದ್ದು ನರುಗಳ ಇನ್ವಾಲ್ವ್ಮೆಂಟ್ ಇದ್ದರೆ it is multibacillary. So ಅದು ಲೇಟ್ ಡಿಟೆಕ್ಷನ್ ಆಗ್ತಾ ಇದೆ ಅಂತ ಅರ್ಥ. ಈಗ ಪಾಸಿಬೆಸಿಲರಿ ಅಂದ್ರೆ ಒಂದು ಮಚ್ಚೆ ಎರಡು ಮಚ್ಚೆ ಇರುವಾಗ ತೋರಿಸ್ಕೊಂಡ್ರೆ ಅರ್ಲಿ ಡಿಟೆಕ್ಷನ್ ಅಂತ. ಸೊ ಅರ್ಲಿ ಸ್ಟೇಜ್ ಅಲ್ಲಿ ಇದೆ disease. So it will treated for 6 months.
Hmm.
So ತಗೊಂಡ್ಬಿಟ್ರೆ ನಾನು ಏನ್ ಹೇಳೋಕೆ ಇಷ್ಟಪಡ್ತೀನಿ ಒತ್ತಿ ಇಲ್ಲಿ ಅಂದ್ರೆ, ಯಾವುದೇ leprosy ಕಾಯಿಲೆ ಇರಲಿ, ಕುಷ್ಠರೋಗ, ಖಂಡಿತ ಇದಕ್ಕೆ ಚಿಕಿತ್ಸೆ ಇದೆ, ಖಂಡಿತ ಗುಣಮುಖವಾಗ ಅಂತ ಚಿಕಿತ್ಸೆ ಉಚಿತವಾಗಿದೆ ಅಂತ ಹೇಳೋಕೆ ಇಲ್ಲಿ ಇಷ್ಟಪಡ್ತೀನಿ.
ಈಗ ನೀವು 6 ತಿಂಗಳು ಸತತವಾಗಿ ಚಿಕಿತ್ಸೆಯನ್ನ ತೆಗೆದುಕೊಂಡ್ರೆ ವಾಸಿ ಆಗುತ್ತೆ ಅನ್ನುವ ಭರವಸೆಯನ್ನ ಕೊಡ್ತಾ ಇದ್ದೀರಾ.
ಹೌದು.
ಆ ಮಚ್ಚೆ ಏನ್ ಕಾಣುತ್ತೆ ದೇಹದ ಮೇಲೆ, ನಿಮ್ಮ ಚಿಕಿತ್ಸೆಯನ್ನ 6 ತಿಂಗಳು ತೆಗೆದುಕೊಂಡ ಮೇಲೆ ಆ ಮಚ್ಚೆ ಮಾಯ ಆಗ್ಬಿಡುತ್ತಾ?
ಮಾಯ ಆಗುತ್ತೆ ಕೆಲವು ಕಡೆ, ಅಥವಾ it will become lighter.
It will not progress. That one thing we want to tell. ಮಚ್ಚೆ ಕಂಪ್ಲೀಟ್ ಆಗಿ ಹೋಗ್ಬಿಡ್ತದೆ ಅಂತ ಹೇಳಕ್ಕಾಗದ. ಒಂದು ಟ್ರೀಟ್ಮೆಂಟ್ ಕೊಟ್ಟಿದ ತಕ್ಷಣ ಲೈಟರ್ ಆಗ್ತಾ ಹೋಗುತ್ತೆ. ತೀರಾ ತಿಳಿ ಬಿಳಿ ಇರೋದು it might become lighter. So ಅದು it is curable ಅಂತ. ಆಲ್ಮೋಸ್ಟ್ ನಾವ್ ಏನ್ ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ, ಫಸ್ಟ್ ಡೋಸ್ ಆಫ್ ಡ್ರಗ್ ಏನ್ ನೀವು ತಗೋತೀರಿ, 99% of the bacteria will be killed. So we are telling first dose of ನೀವು ಡ್ರಗ್ ತಗೊಂಡೇಟ್ಗೆ 99% ಕಿಲ್ ಆಗತ್ತೆ ಬ್ಯಾಕ್ಟೀರಿಯಾ ಅನ್ನುವಾಗ ಇನ್ಫೆಕ್ಷನ್ಸ್ ಕಮ್ಮಿ ಆಗ್ತಾ ಹೋಗುತ್ತೆ, ಹರಡೋದು ಕಮ್ಮಿ ಆಗುತ್ತೆ.
ಹರಡೋದು ಕಡಿಮೆ ಆಗುತ್ತೆ.
That is our main intention. ಹರಡೋದನ್ನ ಕಮ್ಮಿ ಮಾಡಬೇಕು. ಎಸ್ಪೆಷಲಿ ಚಿಕ್ಕ ಮಕ್ಕಳು ಇರೋ ಮನೆಯಲ್ಲಿ ಹರಡುವಿಕೆ ಬೇಗ ಆಗ್ತದೆ. ಹತ್ರ ಹತ್ರ ಇರ್ತಾರೆ, ಮಕ್ಕಳನ್ನ ತುಂಬಾ ಹತ್ರದಿಂದ ಇಟ್ಕೊಂಡಿರ್ತಾರೆ, and their immunity will also matters ಮಕ್ಕಳಿಗೆ. ಸೊ ಅವ್ರಿಗೆ ಬೇಗ ಅಂಟ್ಕೊಳ್ಳುತ್ತೆ ಅಂತ we are very much worried ಮಕ್ಕಳಲ್ಲಿ.
ಈ ಒಂದು ರೋಗಾಣು ದೇಹದ ಒಳಗೆ ಹೋದ ತಕ್ಷಣ ಯಾವ ಲಕ್ಷಣಗಳು ಕಾಣಿಸ್ಕೊಳ್ಳೋದಿಲ್ಲ?
ಖಂಡಿತ ಇಲ್ಲ. ಹೇಳಿದ್ನಲ್ಲ ನಾನು, ಇನ್ಕ್ಯುಬೇಷನ್ ಪೀರಿಯಡ್ ಜಾಸ್ತಿ ಇರೋದ್ರಿಂದ ಯಾವುದು ಕಾಣಿಸ್ಕೊಳ್ಳದೆ ಇರುತ್ತೆ. ಆಮೇಲೆ ಅದು ಮಚ್ಚೆಯಾಗಿ ಪರಿಗಣಿಸಬಹುದು, ಮಚ್ಚೆ ಜಾಸ್ತಿ ಆಗ್ಬೋದು, ಆಮೇಲೆ ನರ್ವ್ ಇನ್ವಾಲ್ವ್ಮೆಂಟ್ ಆಗಬಹುದು. ಬಟ್ ನರ್ವ್ ಇನ್ವಾಲ್ವ್ಮೆಂಟ್ ಆಗಿನೂ ನೀವು ತೋರ್ಸ್ಕೊತಾ ಇಲ್ಲ ಅಂತ ಈಗ ನೋಡಿರ್ತೀರಿ ಅನ್ಸುತ್ತೆ, ದಪ್ಪ ದಪ್ಪ ಆಗ್ಬಿಡ್ತದೆ ಈ ನರಗಳು, ಕೈಗಳಲ್ಲಿ ಊದ್ಕೊಂಡ್ಬಿಡುತ್ತೆ. ಆಮೇಲೆ ಕಿವಿಲಿ ಗಂಟ್ ಗಂಟ್ ತರ ಇರುತ್ತೆ, ಈ ಮೂಗ್ ಹತ್ರ ಏನೋ ಕಿತ್ಕೊಂಡ್ ತಿಂದಂಗಿರುತ್ತೆ, ಸ್ಯಾಡಲ್ ನೋಸ್ ಅಂತ ಕರಿತೀವಿ. ಅದೆಲ್ಲ ಲಕ್ಷಣಗಳು. ಬಟ್ ಇವ್ರೇನ್ ಅನ್ಕೋತಾ ಇರ್ತಾರೆ, ನಮ್ಗೆ ವಯಸ್ಸಾಯ್ತಲ್ಲ, ಏನೋ ಅದು ಗಂಟಿದೆ, ಅಥವಾ ಏನ್ ನಮ್ಗೆ ಮುಂಚೆಯಿಂದ ನಮ್ಮ ಮನೆಯವ್ರಿಗೆಲ್ಲ ಈ ತರ ಗಂಟಿತ್ತು, ಆ ತರ ನೆಗ್ಲೆಕ್ಟ್ ಮಾಡ್ತಾ ಹೋಗ್ತಾರೆ. ಸೊ ಅದು it will progress into deformity. ಅಂದ್ರೆ ನಾವ್ ಏನ್ ಹೇಳ್ತೀವಿ, ಕುಷ್ಠರೋಗ ಕೈಗಳು ಹಿಂಗ್ ಆಗ್ಬಿಡುತ್ತೆ, ಕಾಲ್ ಹಿಂಗ್ ಆಗತ್ತೆ ಅಂತ ಹೇಳ್ತೀವಲ್ಲ, ಆ ಡಿಫಾರ್ಮಿಟಿಗೆ ಹೋಗ್ಬಾರ್ದು. That is the later stage of the disease which will not be reverse ಮಾಡಕ್ಕೆ ಆಗೋದಿಲ್ಲ ನಾವು.
ಈಗ ಏನೋ ಒಂದು ಮಚ್ಚೆ ನನ್ನ ಮೈ ಮೇಲೆ ಕಾಣಿಸ್ಕೊಳ್ತು, ಯಾರೋ ಒಬ್ಬ ಕೇಳುಗರಿಗೆ ಡಾಕ್ಟರ್ ರೇಖಾ ಅವ್ರು ಹೇಳ್ತಾ ಇದ್ದಾರೆ, ಏನೋ ಮಚ್ಚೆ ನನ್ನ ಮೈ ಮೇಲೂ ಇದೆ, ಹೋಗಿ ಪರೀಕ್ಷೆ ಮಾಡಿಸ್ಕೊಳ್ಳೋಣ ಅಂತ ಅವರು ನಿಮ್ಮ ಆರೋಗ್ಯ ಇಲಾಖೆಯ ಪ್ರಾಥಮಿಕ ಚಿಕಿತ್ಸಾ ಕೇಂದ್ರಕ್ಕೆ ಬಂದರೆ ಅಲ್ಲಿ ಏನು ಚಿಕಿತ್ಸೆಯನ್ನ ಮಾಡ್ತೀರಾ? ಅದಕ್ಕೆ ಪರೀಕ್ಷೆ ಏನ್ ಮಾಡ್ತೀರಾ?
ಪರೀಕ್ಷೆ ಮಾಡ್ತೀವಿ. ಅದೇ ನಾ ಹೇಳದ್ನಲ್ಲ, ಸ್ಪರ್ಶ ಜ್ಞಾನ ಇಲ್ಲದೆ ಇರೋ ಮಚ್ಚೆಗಳ ಇದು ಅಂತ ಹೇಳ್ತೀವಿ.
ಅದನ್ನ ನಾನು ಮನೆಯಲ್ಲೇ ಮಾಡ್ಕೊಳಕ್ಕಾಗೋದಿಲ್ಲ.
ನಿಮ್ಗೆ ಹೆಂಗ್ ಗೊತ್ತಾಗತ್ತೆ?
ನಾನು ಚುಚ್ಚು ನೋಡ್ಕೊಳ್ತೀನಿ, ಅದು ನೋವುತ್ತಾ ಇಲ್ವಾ ಅಂತ ನೋಡ್ಕೊಳ್ತೀನಿ.
ಇಲ್ಲ ಇಲ್ಲ, ನಾವೇನ್ ಮಾಡ್ತೀವಿ, ಫಸ್ಟ್ ನಾರ್ಮಲ್ ಇರೋ ಸ್ಕಿನ್ ಟೆಸ್ಟ್ ಮಾಡ್ತೀವಿ. ಕಣ್ಣು ಮುಚ್ಕೊಳಕ್ ಹೇಳ್ತೀವಿ ಪೇಷಂಟ್ಗೆ, will tell them ನೀವು ಕಣ್ಣು ಮುಚ್ಚಿ ಅಂತ. ನಾರ್ಮಲ್ ಇರೋ ಕಡೆ ನಾನೊಂದು ಪಿನ್ನಲ್ಲಿ ಚುಚ್ತೀನಿ, ನೋಡಪ್ಪ ಗೊತ್ತಾಗತ್ತಾ ಸ್ಪರ್ಶ ಜ್ಞಾನ ಅಂತ ಹೇಳ್ತೀವಿ. ಅದು ಮುಟ್ಟುವಾಗ ನಾರ್ಮಲ್ ಸ್ಕಿನ್ ಆದ್ರೆ ಇಲ್ ಟೆಲ್ ಎಸ್, ಹೌದು ಗೊತ್ತಾಗ್ತಿದೆ ಅಂತ. ಅವ್ನು ಕಣ್ಣು ಮುಚ್ಕೊಂಡಿರ್ತಾನೆ, ಅವನೇನು ಕಣ್ಣು ಬಿಟ್ಕೊಂಡು ನೋಡ್ತಾ ಇರಲ್ಲ ನಮ್ಮ ಕಡೆ. ಆಮೇಲೆ ನಾವು ಯಾವಾಗ ಹಂಗೆ ಒಂದು ನಾಲ್ಕೈದು ಕಡೆ ಟೆಸ್ಟ್ ಮಾಡಿ ಆ ಮಚ್ಚೆ ಮೇಲೆ ಇಟ್ಟಾಗ ಅವ್ನಿಗೆ ಗೊತ್ತೇ ಆಗೋದಿಲ್ಲ. He'll not talk or he'll not respond. So ನಮಗೆ ಗೊತ್ತಾಗ್ತಾ ಇದೆ ಅವಾಗ it is ಇದು ರೆಸ್ಪಾಂಡಿಂಗ್ ಅಂತ, ಅಂದ್ರೆ ಸ್ಪರ್ಶ ಜ್ಞಾನ ಇಲ್ಲ ಅಂತ ಖಂಡಿತ ಗೊತ್ತಾಗತ್ತೆ. ಈಗ ಆ ಥರ ನಮ್ಗೆ ಇನ್ನೂ ಡೌಟ್ ಇದೆ, ಆ ಥರ ಇರುವಾಗ ಚರ್ಮ ರೋಗದ ಡಾಕ್ಟರ್ನೇ ಸಂಪರ್ಕಿಸಿ ನೀವು ತೋರಿಸ್ಕೊಳ್ಳೋದು ಉತ್ತಮ.
ಹಾಗಾಗಿ ನಾವೇ ಇದನ್ನ ಮನೆಯಲ್ಲಿ ಪರೀಕ್ಷೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತೀರಾ?
ಖಂಡಿತ ಇಲ್ಲ, ಖಂಡಿತ ಇಲ್ಲ.
ಸಾಮಾನ್ಯವಾಗಿ ಈ ಕುಷ್ಠರೋಗದ ಮಚ್ಚೆಗಳು ದೇಹದ ಯಾವ ಭಾಗದಲ್ಲಿ ಕಾಣಿಸ್ಕೊಳ್ಳುತ್ತೆ?
ಎನಿ ಕೂಲರ್ ಏರಿಯಾಸ್, ಅಂದ್ರೆ ಎಲ್ಲಿ ಮಾಯಿಶ್ಚರ್ ಜಾಸ್ತಿ ಇರುತ್ತೆ ಅಲ್ಲಿ, ಬೆನ್ನ ಹಿಂದ್ಗಡೆ, ಈ ಕುಂಡಿಗಳ ಹಿಂದ್ಗಡೆ ಕಾಣಿಸೋದು. ಎಸ್ಪೆಷಲಿ ಮಕ್ಕಳಿಗೆ ನೋಡುವಾಗ ಬೆನ್ ಹಿಂದ್ಗಡೆ ಕುಂಡಿ ಭಾಗದಲ್ಲೇ ಜಾಸ್ತಿ ಕಾಣಿಸ್ತಾರೆ. ಮಾಯಿಶ್ಚರ್ ಎಲ್ಲಿ ಕೂಲ್ ಇರುತ್ತಾ ಅಲ್ಲಿ they start developing bacteria. Coolest area of the body ಅಂತ ಹೇಳ್ತೀವಿ ನಾವು. ಸೊ ಹಂಗಾಗಿ ಅಲ್ಲಿ ಜಾಸ್ತಿ ಆಗತ್ತೆ. ಸೊ ಏನಾಗತ್ತೆ, ಈಗ ಬೆನ್ನು ಅಥವಾ ಕುಂಡಿಲಿ ಇದ್ದಾಗ ನಮಗ್ ಕಾಣೋದಿಲ್ಲ.
ಗಂಡಸರಿಗಾದ್ರೆ ಏನಾಗುತ್ತೆ, ಯಾರೋ ಬೆನ್ನು ಜಕ್ಕೋದಾಗ ಏನೋ ಮಚ್ಚೆ ಇದೆ ನೀನು ತೋರ್ಸ್ಕೊ ಅಂತ ಹೇಳೋದು ಸಾಮಾನ್ಯ. So we are getting more number of male cases. ಹೆಂಗಸರಲ್ಲಿ ಅವ್ರಾಗ ಅವರು ಈಗ ಯಾರು ಅವ್ರಿಗೆ ಬೆನ್ನು ಜಗ್ ಬರ್ತಾರೆ, ಅದು ಲೇಟ್ ಡಿಟೆಕ್ಷನ್ ಆಗ್ತಾ ಇದೆ. So we are getting female cases less compared to males. So ಇದು ಒಂದು ರೀಸನ್ ಇರ್ಬೋದು. ಆಮೇಲೆ ಈ ಆಂದೋಲನದ ಮೂಲಕ ನಾವೇನಂದ್ರೆ ಎಲ್ಲ ಡಿಪಾರ್ಟ್ಮೆಂಟ್ನು we are calling for a meeting, state level meeting ಕರೆದು ಯಾರ್ಯಾರು ಏನೇನು ಮಾಡಬೇಕು. ಇವಾಗ ಸ್ಕೂಲಲ್ಲಿ ಈ ತರ ಒಂದು ಫ್ಲಾಶ್ ಕಾರ್ಡ್ ಅಂತ ಏನು ಈ ತರ ಮಚ್ಚೆ ಇರೋದು ಫ್ಲಾಶ್ ಕಾರ್ಡ್ ತೋರಿಸ್ತೀವಿ, ಅದನ್ನ ತೋರ್ಸಕ್ ಹೇಳ್ತೀವಿ ಪ್ರೇಯರ್ ಟೈಮಲ್ಲಿ. ಈ ತರ ಯಾವ್ದಾರ ಮಚ್ಚೆ ಇದ್ರೆ ನಿಮ್ಮ ಮನೇಲಿ ನೀವು ಪರೀಕ್ಷಿಸ್ಕೊಳ್ಳಿ. ಮಕ್ಕಳು ತುಂಬಾ ಚೆನ್ನಾಗಿ ಗ್ರಹಿಸ್ತಾರೆ, ಅವ್ರು ಹೋಗಿ ಮನೇಲಿ ಹೇಳ್ತಾರೆ ಈ ತರದ್ದು ನಮಗೆ ತುಂಬಾ ಕೇಸ್ ಬಂದಿದೆ, ಮಕ್ಕಳು ಹೋಗಿ ಹೇಳೋದು, ಅವರು ಮಾಡೋದು.
ಓಹೋ.
ಮತ್ತೆ ಪಂಚಾಯತಿಲೆಲ್ಲ ಈ ಡಂಗೂರ ಮಾಡೋದು ಅಥವಾ ಈ ಸ್ಟ್ರೀಟ್ ಪ್ಲೇಗಳನ್ನ ಮಾಡೋದು, ಈ ಮೈಕಿಂಗ್ ಮಾಡೋದು, ಅದ್ರ ಮೂಲಕ we ask them to give awareness. ಪಂಚಾಯತಿಯವರು ಮತ್ತೆ ಸ್ಕೂಲ್ ಅವರು ಮತ್ತೆ ಮೆಡಿಕಲ್ ಕಾಲೇಜಸ್ ಅವರು ಸರ್ವೆ ಮಾಡಿಸ್ತೀವಿ, ಅವರು ಹೋಗಿ ಮಾಡ್ಕೊಂಡು ಬರ್ತಾರೆ ಸರ್ವೇಸು.
ಅಂದ್ರೆ ಮನೆ ಮನೆಗೆ ಹೋಗಿ ನೀವು ಪರೀಕ್ಷೆ ಮಾಡ್ತಾ ಇದ್ದೀರಾ ಹಾಗಿದ್ರೆ ಈ ಒಂದು ಆಂದೋಲನದಲ್ಲಿ?
ಈ ಆಂದೋಲನದಲ್ಲಿ ನಾವು ಮಾಡ್ತಾ ಇಲ್ಲ. ನಾವು LCDC ಅಂತ ಒಂದು ಕಾರ್ಯಕ್ರಮ ಇದೆ, leprosy ಕೇಸ್ ಡಿಟೆಕ್ಷನ್ ಕ್ಯಾಂಪೇನ್ ಅಂತ. ಅದು ಯಾವ್ಯಾವ ಜಿಲ್ಲೆಯಲ್ಲಿ ಜಾಸ್ತಿ ಕೇಸ್ ಇದೆ ಆ ಜಿಲ್ಲೆಗಳಲ್ಲಿ ಮಾತ್ರ 14 ದಿನ ಮಾಡ್ತೀವಿ. ಮನೆ ಮನೆಗೆ ಹೋಗಿ ಪ್ರತಿಯೊಬ್ಬರನ್ನು ಪರೀಕ್ಷಿಸ್ತೀವಿ. ಆ 14 ದಿನದಲ್ಲಿ ನೀವು ಪರೀಕ್ಷಿಸ್ಕೊಳ್ಳಿ ಅಂತ ಹೇಳ್ತೀವಿ. ಮೊನ್ನೆ ಇವಾಗ ಮುಗ್ದಿದೆ.
ಈಗ ಆ ಥರ ಮನೆ ಮನೆಗೂ ಹೋಗಿ ಪರೀಕ್ಷೆ ಮಾಡ್ತೀವಿ ಅಂತಂದಾಗ ಅವರ ಪ್ರತಿಕ್ರಿಯೆ ಹೇಗಿರುತ್ತೆ? ಮುಂದೆ ಬರ್ತಾರಾ ಪರೀಕ್ಷೆ ಮಾಡಿಸ್ಕೊಳ್ಳೋದಕ್ಕೆ?
ಖಂಡಿತ ಫಸ್ಟ್ ಫಸ್ಟ್ ಸ್ವಲ್ಪ ರಿಲಕ್ಟೆನ್ಸ್ ಇತ್ತು, ಇಲ್ಲ ಅವ್ರು ಏನು ಇವ್ರೇನು ಮಚ್ಚೆ ಇದೆಯಾ ಅಂತ ಕೇಳಿದಾಗ ಮಚ್ಚೆ ಇಲ್ಲ ಅಂತ ಹೇಳಿ ಕಳಿಸ್ಬಿಡ್ತಾ ಇದ್ರು. ಆಗ ನಮ್ಮ ಕಾರ್ಯಕರ್ತರು ಆಶಾ ಆಗಿರ್ಬೋದು, ANMs ಯಾರು ಹೋಗ್ತಿದ್ರು ಅವ್ರು ಬರ್ಕೊಂಡು ಬಂದ್ಬಿಡ್ತಾ ಇದ್ರು. But now we have been doing since ಒಂದು 7 to 8 years ಇದನ್ನ. ಸೊ ಅಲ್ಲಿ ಗೊತ್ತು, ಸಾಕಷ್ಟು ಪ್ರಚಾರ ಆಗಿರತ್ತೆ LCDC ನಡೀತಾ ಇದೆ ಅಂತ. DCಗಳು ಹೇಳಿಕೆಗಳು ಕೊಡ್ತಾರೆ, ಮತ್ತೆ ಪಾಂಪ್ಲೆಟ್ ಹಂಚಿರ್ತಾರೆ. ಸೊ ಜನ ಖಂಡಿತ ಕೋಆಪರೇಟ್ ಮಾಡ್ತಾರೆ. ಈ
ಕೆಲವೊಂದು ಜಿಲ್ಲೆಗಳಲ್ಲಿ ಈ ಒಂದು ಆಂದೋಲನವನ್ನ ಬಹಳ ಸಕ್ರಿಯವಾಗಿ ಮಾಡ್ತಾ ಇದ್ದೀವಿ ಅಂತ ತಾವು ಹೇಳಿದ್ರಿ. ಯಾವ್ಯಾವ ಜಿಲ್ಲೆಗಳಲ್ಲಿ ಈ ಕುಷ್ಠರೋಗ ನಮ್ಮ ರಾಜ್ಯದಲ್ಲಿ ಹೆಚ್ಚು ಕಾಣಿಸ್ಕೊಳ್ತಾ ಇದೆ?
ಹೆಚ್ಚು ಕಾಣಿಸ್ಕೊಳ್ತಾ ಇದೆ ಅಂದರೆ ಬಾಗಲಕೋಟೆ, ರಾಯಚೂರು, ಎಸ್ಪೆಷಲಿ ನಾರ್ತ್ ಕರ್ನಾಟಕದವ್ರು, ಅವ್ರು ಇನ್ನೂ ಸ್ವಲ್ಪ ಹಿಂದುಳಿದ ಜನಗಳ ಥರನೇ ಇದ್ದಾರೆ ಅವರು.
ಏನ್ ಕಾರಣ ಇರ್ಬೋದು ಡಾಕ್ಟ್ರೆ? ಯಾಕೆಂತಂದ್ರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅರಿವು ಕಡಿಮೆ ಇದೆಯಾ ಅಥವಾ ಅಲ್ಲಿನ ಹವಾಮಾನ ಗುಣ ಆ ಥರ ಇದೆಯಾ? ಯಾಕೆಂದ್ರೆ ಅದು ನೀವು ಹೇಳಿದೆಲ್ಲ ಒಂದು ಬಾರ್ಡರ್ ಜಿಲ್ಲೆಗಳು, ಅದೆಲ್ಲ ಅಂಚಿನಲ್ಲಿ ಇರುವಂತಹ ಜಿಲ್ಲೆಗಳು, ಬೇರೆ ರಾಜ್ಯದಿಂದ ಬರ್ತಾ ಇದ್ದಾರಾ? ಕಾರಣ ಏನಿರಬಹುದು ಅಂತ ತಾವು ಪತ್ತೆ ಹಚ್ಚಿದ್ದೀರಾ?
ಖಂಡಿತ ಅದು ನೀವು ಹೇಳ್ದಂಗೆ ಈಗ ಬಳ್ಳಾರಿ ತಗೊಳ್ಳಿ, ಬಳ್ಳಾರಿಲಿ ಕೇಸ್ ಜಾಸ್ತಿ ಇದ್ದೇ ಇದೆ. ಅಲ್ಲಿ ಮೈನಿಂಗ್ ಇದೆ, ಬೇರೆ ರಾಜ್ಯದಿಂದ ಬರ್ತಾ ಇದ್ದಾರೆ ಕೆಲಸಕ್ಕೆ. So their cases are definitely more. ಈಗ ಚಾಮರಾಜನಗರ ತಗೊಂಡ್ರೆ ಇದು ಕೊಳ್ಳೇಗಾಲು ಆ ಕಡೆ ಎಲ್ಲ ತಮಿಳ್ನಾಡು ಬಾರ್ಡರ್ ಇದೆ, ಅಲ್ಲಿಂದನೂ ಜನ ಬರ್ತಾ ಇದ್ದಾರೆ. ಸೊ ಹಂಗಾಗಿ ಅಲ್ಲಿ ಕೇಸ್ ಜಾಸ್ತಿ ಇದೆ. ಮಿಕ್ಕಿದ್ದು ಈ ಯಾದಗಿರಿ ಇದೆಲ್ಲ ಅಂದ್ರೆ ಹಿಂದುಳಿದೆ ಇನ್ನು ಸ್ಥಳಗಳು, ಅಲ್ಲಿ ಓವರ್ ಕ್ರೌಡಿಂಗ್ ಜಾಸ್ತಿ ಆಗ್ತಾ ಇದೆ. ಅಂದ್ರೆ ಸ್ಯಾನಿಟೇಷನ್ ಆಗ್ಲಿ, ಮನೆಗಳು ನೋಡಿದ್ದೀರಾ ತುಂಬಾ ಜನ ಆ ಮನೆಯಲ್ಲೇ ಇರ್ತಾರೆ, ಆ ತರ ಎಲ್ಲ ಪರಿಸ್ಥಿತಿ ಇದೆ. ಯಾದಗಿರ್, ಬೀದರ್, ಬಾಗಲಕೋಟೆ, ರಾಯಚೂರಲ್ಲಿ we are also getting more cases. These are 4 to 5 districts where we are getting more districts. So ಇದಕ್ಕೆ ಬಹಳಷ್ಟು ಕಾನ್ಸಂಟ್ರೇಟ್ ಮಾಡ್ತಾ ಇದೀವಿ ಮತ್ತು ಅರಿವು ಮೂಡ್ಸಕ್ಕೆ ಪ್ರಯತ್ನ ಪಡ್ತಾ ಇದೀವಿ ಈ 4 ಜಿಲ್ಲೆಗಳಲ್ಲಿ.
ನೀವು ಒಂದು ಸಲ ತಪಾಸಣೆ ಮಾಡಿ ಈ ವ್ಯಕ್ತಿಗೆ ಕುಷ್ಠರೋಗ ಇದೆ ಅಂತ ಪತ್ತೆ ಹಚ್ಚಿದ ಮೇಲೆ ಆತ 6 ತಿಂಗಳ ಕಾಲ ಸತತವಾಗಿ ಚಿಕಿತ್ಸೆಯನ್ನ ತೆಗೆದುಕೊಳ್ಬೇಕು ಅಂತ ಹೇಳಿದ್ರಿ. ಏನು ಮಾತ್ರೆಗಳನ್ನ ಕೊಡ್ತೀರಾ ಅವ್ರಿಗೆ ತೆಗೆದುಕೊಳ್ಳೋಕೆ?
ಹೌದು ಹೌದು ಹೌದು.
ಎಷ್ಟು ಮಾತ್ರೆಯನ್ನ ತಗೋಬೇಕಾಗತ್ತೆ ದಿನಕ್ಕೆ?
ಫಸ್ಟ್ ಪ್ಯಾಸಿಬಸಿಲರಿ ಅಂತ ಬಂದಾಗ 2 ಮಾತ್ರೆಗಳನ್ನ ನುಂಗಿಸ್ತಿದ್ವಿ, ಅದು ಬ್ಲಿಸ್ಟರ್ಸ್ ಕೊಟ್ಬಿಡ್ತೀವಿ ಅವ್ರಿಗೆ.
ಹಾಂ ಹಾಂ
ಸೊ ನುಂಗ್ಬಿಟ್ಟು ಆ ಬ್ಲಿಸ್ಟರ್ನ ವಾಪಸ್ ಕೊಡಬೇಕು 6 months ಇಲ್ವೋ ಅಂತ.
ಓ, ತಗೊಂಡಿದ್ದಾರೋ ಇಲ್ವೋ ಅಂತ ಹೇಳೋದಕ್ಕೆ.
ಬಟ್ ಅದೇನಾಗ್ತಾ ಇತ್ತು, ನಾವು ಸ್ವಲ್ಪ ಫೀಲ್ಡಲ್ಲಿ ಹೋಗಿ ನೋಡುವಾಗ ಎಸ್ದು ಬಿಟ್ಟು ಆ ಬ್ಲಿಸ್ಟರ್ ವಾಪಸ್ ತರೋದು ಇತ್ತು.
ಹಾಂ ಹಾಂ
ಅದನ್ನೂ ಇವಾಗ ಓವರ್ಕಮ್ ಮಾಡಿದ್ದೀವಿ. ಇವಾಗ ಹೇಳ್ತಿದ್ದೀವಿ ಎದುರುಗಡೆ ನುಂಗ್ಬೇಕಪ್ಪ ನೀನು, ಖಾಲಿ ಇದನ್ನು ತಂದ್ಕೊಡೋದಲ್ಲ, ನೀನು ಯಾವತ್ತು ನುಂಗಬೇಕು ಅಂತ ಇರ್ತೀವಿ ಅವತ್ತು ನೀನು ಆ ಬ್ಲಿಸ್ಟರ್ ಎತ್ಕೊಂಬಂದು ನಮ್ಮ ಮುಂದೆ ನುಂಗು ಅಂತ ಹೇಳ್ತಾ ಇದೀವಿ.
ಹಾಂ
ಅದು ಪ್ಯಾಸಿಬೆಸಿಲರಿಗೆ. ಮಲ್ಟಿಬೆಸಿಲರಿ ಅಂತ ಏನಿದೆ ಅದು 12 ತಿಂಗಳದ್ದು ಚಿಕಿತ್ಸೆ. ಇದು 12 ತಿಂಗಳು ತಗೊಳ್ಳೇಬೇಕು. ಅಂದ್ರೆ ಮಧ್ಯೆ ಒಂದೋ ಎರಡೋ ಸ್ಟ್ರಿಪ್ ಬಿಟ್ರು they should finish it off by 18 months.
ಹಾಂ ಹಾಂ
ಇದು ಅಷ್ಟೇ, 6 ತಿಂಗಳಿರೋದನ್ನ 9 ತಿಂಗಳೊಳಗೆ ಮುಗಿಸ್ಬಿಡ್ಬೇಕು. ಮೋರ್ ದೆನ್ 2 months ನೀನು ತೊಗೊಂಡಿಲ್ಲ ಅಂದರೆ you have to start again.
ಮತ್ತೆ ಮೊದಲಿಂದ ತಗೋಬೇಕು.
Like ಯಾವುದು ಡಿಫಾಲ್ಟರ್ ಅಂತ ಕನ್ಸಿಡರ್ ಮಾಡಿಬಿಡ್ತೀವಿ. ಮೋರ್ ದೆನ್ 2 months gap ಆಗಿಬಿಟ್ರೆ we have to go in for other regimes. ಈಗ PB ಇರೋರ್ನ MB ಮಾಡಿಬಿಡ್ತೀವಿ, ಒಂದೊಂದ್ಸಲ ಪೇಚಸ್ ಜಾಸ್ತಿ ಆಗ್ತಾ ಹೋಗುತ್ತೆ.
ಹಾಂ ಹಾಂ
ಸೊ ಈ ರೀತಿ ನಮ್ಮದು ಏನು ಚಿಕಿತ್ಸೆ ಇದೆ ಖಂಡಿತ ಅದನ್ನು ತೊಗೊಂಡ್ರೆ ಖಂಡಿತ 100ಕ್ಕೆ 100 ಗುಣ ಆಗ್ತಾರೆ ಅನ್ನೋದು ನಮ್ಮದು.
ಈ ಥರ ಮಾತ್ರೆಗಳನ್ನು ತೆಗೆದುಕೊಂಡಾಗ ಏನಾದರೂ ಅಡ್ಡ ಪರಿಣಾಮಗಳನ್ನು ಆ ವ್ಯಕ್ತಿ ಗಮನಿಸಬಹುದಾ?
ಖಂಡಿತ. ಒಂದು ರಿಫ್ಯಾಂಪಿಸಿನ್ ಅಂತ ನಾವು ಏನು ಕೊಡ್ತೀವಿ ಅದು ಒಂದಾ ಕೆಂಪು ಕಲರ್ ಹೋಗೋ ಸ್ಥಿತಿಲಿ ಇರ್ತಾರೆ, ಅಥವಾ ಕೆಲವರಿಗೆ ರಿಯಾಕ್ಷನ್ಸ್ ಅಂತ ಶುರುವಾಗ್ಬಿಡತ್ತೆ. ಆ ರಿಯಾಕ್ಷನ್ಸ್ಗೂ ನಾವು ಟ್ರೀಟ್ ಮಾಡ್ತೀವಿ. ಬಟ್ ಅದು ರಿಯಾಕ್ಷನ್ ಆಗಿದೆ ಅನ್ನೋ ತಕ್ಷಣ ಅವರು ಹಾಸ್ಪಿಟ್ಲ್ಗೆ ಹೋಗ್ಬೇಕು. ಸೊ ಆ ಹಾಸ್ಪಿಟ್ಲಲ್ಲಿ we monitor them and treat for the reactions first.
ಹ್ಞೂ ಹ್ಞೂ
ಆಮೇಲೆ ಇದನ್ನ ಮತ್ತೆ ಕಂಟಿನ್ಯೂ ಮಾಡ್ತೀವಿ. ಅದಕ್ಕೆಲ್ಲ ಚಿಕಿತ್ಸೆ ರೆಡಿ ಆಗಿರುತ್ತೆ. ಅವ್ರು ಏನಂದ್ರೆ ಹೋಗ್ಬೇಕಷ್ಟೇ ಡಾಕ್ಟರ್ ಹತ್ರ. ಏನೇ ರಿಯಾಕ್ಷನ್ ಆದ್ರೆ ನಾವು ಹೇಳಿಬಿಟ್ಟೆ ಕೊಟ್ಟಿರ್ತೀವಿ. ಮತ್ತೆ ಯಾರಿಗೆ ಟ್ರೀಟ್ಮೆಂಟ್ ಕೊಟ್ಟಿರ್ತೀವಿ ಅವರಿಗೆ ಪದೇ ಪದೇ ಮನೆ ಭೇಟಿ ಮಾಡ್ತಿರ್ತಾರೆ ನಮ್ಮ ಆಶಾ ಕಾರ್ಯಕರ್ತೆಯರ, ನಮ್ಮ ANMs, anganwadi, ಯಾರ ಮೂಲಕ ಅವ್ರು ತಗೊಂಡಿರ್ತಾರೆ ಅವ್ರ ಬಗ್ಗೆ ನಾವು ಹೇಳಿರ್ತೀವಿ, ಸ್ವಲ್ಪ ಜಾಗ್ರತೆ ವಹಿಸಿ, they have reaction they should report ಅಂತ. ಸೊ ಇವ್ರಿಗೂ ಅವ್ರು ಹೇಳ್ಕೊತಾರೆ ನಂಗೆ ರಿಯಾಕ್ಷನ್ ಆಯ್ತಂತ. ಇಲ್ಲಾಂದ್ರೆ ಅವ್ರಿಗೆ ಏನೋ ಅನ್ನಿಸಿದ್ರೆ they will come back.
ಅಕಸ್ಮಾತ್ ಒಬ್ಬ ಗರ್ಭಿಣಿ ಹೆಣ್ಣು ಮಗಳಿಗೆ ಈ ಒಂದು ಕುಷ್ಠರೋಗ ಬಂದರೆ ಆಕೆಗೂ ಇದೇ ತರಹದ ಚಿಕಿತ್ಸೆಯನ್ನು ಕೊಡ್ತೀರಾ?
ಖಂಡಿತ ಖಂಡಿತ.
ಆ ಚಿಕಿತ್ಸೆಯಿಂದ ಆಕೆಗೆ ಹುಟ್ಟಲಿರುವ ಮಗುವಿನ ಮೇಲೆ ಯಾವ ದುಷ್ಪರಿಣಾಮಗಳು ಬೀರೋದಿಲ್ವಾ?
ಸದ್ಯಕ್ಕೆ ಆ ಥರ ಏನು ಆ ಥರ ಕೇಸಸ್ ಯಾವುದೂ ಆಗಿಲ್ಲ. ಬಟ್ ಸಮ್ಟೈಮ್ಸ್ ಇನ್ನೇನು ನಿಯರಿಂಗ್ ಡೆಲಿವರಿ ಇದ್ದಾಗ we will see that she delivers, ಆಮೇಲೆ ಕೊಡೋದು ಅಂತಾನೆ ಮಾಡ್ತೀವಿ ಕೆಲವು ಕೇಸಸ್ಸಲ್ಲಿ.
ಹಾಂ.
ಇಲ್ಲಾಂದರೆ ಏನು ಆ ಥರ ಅಡ್ಡ ಪರಿಣಾಮಗಳು ಮಗುಗೆ ಆಗುವಂಥದ್ದು ಯಾವುದು ಕಂಡು ಬರ್ತಾ ಇಲ್ಲ ಟ್ರೀಟ್ಮೆಂಟಲ್ಲಿ.
ಸಾಮಾನ್ಯವಾಗಿ ಸಣ್ಣ ಮಕ್ಕಳಲ್ಲಿ ಇದು ಕಾಣಿಸ್ಕೊಳ್ತಾ ಇಲ್ವಾ ನೀವು ಗಮನಿಸಿದ ಹಾಗೆ?
ಇಲ್ಲ ಇಲ್ಲ, within 2 years we have not seen any case. More than 2 years, 6 years ಸ್ವಲ್ಪ ಕೇಸಸ್ ಬರುತ್ತೆ. ಅದೇ ನಾ ಹೇಳಿದ್ನಲ್ಲ, ಇಲ್ಲಿ ಯಾರೋ ಒಂದು ಕೇಸ್ ಇದ್ದು ಅವ್ರ ಜೊತೆ ಇವ್ರು ಒಡನಾಟ ಇದ್ರೆ, ಈ ಮಕ್ಕಳನ್ನ ಇಟ್ಕೊಂಡು ಮಾಡೋದಿದ್ರೆ we get child cases ಅಂತ ಬರುತ್ತೆ. ಮಕ್ಕಳಲ್ಲೂ ಈಗ ಕಾಯಿಲೆ ಕಾಣಿಸ್ಕೋತಾ ಇದೆ. ಸೊ ಅವಾಗ ನಾವು ತಕ್ಷಣ ಟ್ರೀಟ್ ಮಾಡ್ತೀವಿ, ಅವರಿಗೂ ಟ್ರೀಟ್ಮೆಂಟ್ ಇದೆ.
ಸ್ಪರ್ಶ ಜ್ಞಾನವಿಲ್ಲದ ಮಚ್ಚೆಗಳು ಅಂತ ತಾವು ಹೇಳ್ತಾ ಇದ್ರಿ. ಇದು ಅಂಗೈನ ಮೇಲೆ ಕೂಡ ಬರಬಹುದಾ ಈ ಮಚ್ಚೆಗಳು, ಅಥವಾ ಚರ್ಮದ ಮೇಲೆ ಮಾತ್ರ ಬರುತ್ತಾ?
ಚರ್ಮದ ಮೇಲೇನೆ ಜಾಸ್ತಿ ಕಾಣಿಸ್ಕೊಳ್ಳೋದು, ಅಂಗೈಯಲ್ಲಿ ಆ ಥರ ಇಲ್ಲ. I told you ಅಲ್ಲ ನಾನು, cooler areas, unexposed areas, cool areas.
ಅಲ್ಲ, ಯಾತಕ್ಕೆ ಕೇಳಿದೆ ಅಂತಂದ್ರೆ ಈ ಅಂಗೈಯಲ್ಲಿ ನಾವು ಕೆಲವೊಂದ್ಸಲ ಬಿಸಿಯನ್ನು ಮುಟ್ತೀವಿ, ಅಥವಾ ಹೆಚ್ಚು ಕೆಲಸ ನಾವು ಅಂಗೈಯನ್ನೇ ಉಪಯೋಗಿಸೋದು. ಈ ಬೆರಳ ತುದಿಯಲ್ಲಿ ಏನಾದರೂ ಸ್ಪರ್ಶಜ್ಞಾನ ಇಲ್ಲ ಅಂತಂದ್ರೆ ಅದನ್ನು ಕೂಡ ನಾವು ಕುಷ್ಠರೋಗ ಅಂತ ಅನುಮಾನ ಪಡಬಹುದಾ?
ಇಲ್ಲ, ಅದು ಲೇಟರ್ ಸ್ಟೇಜಸ್ ಅಲ್ಲಿ ಆ ಥರ ಆದ್ರೆ ಇವರು ಬಿಸಿ ಮುಟ್ಟಿದಾಗ ಪಾತ್ರೆ ಹಿಡ್ಕೊಳ್ಳೋದು, ಬಿಸಾಕ್ ಬಿದ್ದೋಗ್ಬಿಡೋದು ಪಾತ್ರೆ, ಅಯ್ಯೋ ಯಾಕೆ ಬೀಳಿಸ್ದೆ ಅಂತ ಕೇಳಿದಾಗ ನಂಗೆ ಗೊತ್ತೇ ಆಗ್ಲಿಲ್ಲ ಅಂತ ಅನ್ನೋದು, ಅಥವಾ ಕೈ ಸುಟ್ಟರು ಅವ್ರಿಗೆ ಗೊತ್ತಾಗದೆ ಇರೋದು.
ಹಾ
ಖಂಡಿತ ನೀವು ಹೇಳಿದ್ದು ಸರಿ, but that is the later part of the disease.
ಹ್ಮ್ ಹಾ
ಸ್ಪರ್ಶ ಜ್ಞಾನವಿಲ್ಲದೆ ಅದು ಆಗ್ತಾ ಇದೆ, ಕೈ ಸುಟ್ಕೊಂಡ್ಬಿಡೋದು ಅಂದ್ರೆ that they are disease person only, they will be on treatment.
ಹ್ಮ್.
ಅವಾಗ ಪ್ರೋಗ್ರೆಸ್ ಆಗ್ತಾ ಇದ್ರೆ ಡಿಸೀಸು ಅಲ್ಲಿ ಸ್ಪರ್ಶ ಜ್ಞಾನ ಇಲ್ಲದೆ ಸುಟ್ಕೊಂಡು ಗಾಯಗಳು ಆಗಿರೋದಿದೆ.
ಈಗ ಕಾಲಿಗೆ ಏನೋ ಚುಚ್ಕೊಂಡ್ಬಿಡ್ತು, ಅಯ್ಯೋ ನನಗೆ ಗೊತ್ತೇ ಆಗ್ಲಿಲ್ಲ ಯಾವಾಗಾಯ್ತೋ ಗಾಯ ಅಂತ ಹೇಳೋದು, ಈ ತರಹದ್ದು ಕೂಡ ನಡಿಬೋದಾ?
ಹೌದು, ಖಂಡಿತ ಆ ಥರನ ಕೇಸಸ್ಸು ಆಗಿದೆ. ಏಕೆಂದ್ರೆ ಏನೋ ಒಂದು ಗಾಯ ಆಗಿದೆ ಅವರಿಗೆ, ಅದು ಹೀಲ್ ಆಗ್ತಾ ಇಲ್ಲ. ಇವ್ರೇನ್ ಅನ್ಕೋತಾರೆ, ಸಕ್ಕರೆ ಕಾಯಿಲೆ ಇದೆ ಅದಕ್ಕೆ ನನಗೆ ಅದು ಹೀಲ್ ಆಗ್ತಾ ಇಲ್ಲ ಅಂತ. ಬಟ್ ಎಷ್ಟೋ ಕಡೆ ನೋಡುವಾಗ these are ulcers of leprosy, ಲೆಪ್ರಸಿದೇ ಅಲ್ಸರ್ಸ್ ಆಗಿರುತ್ತೆ.
ಹಾಂ ಹಾಂ
ಸೊ ಅವರಿಗೆ ಮತ್ತೆ ಇನ್ನೂ ಗಾಯ ಆಗಬಾರ್ದು ಅಂತೇಳಿ ನಾವು ಆ leprosy ಚಪ್ಪಲಿಗಳು ಅಂತ ಕೊಡ್ತೀವಿ, MCR slippers ಅಂತ. ಅದನ್ನ ಹಾಕೊಂಡು ನಡೆದ್ರೆ ಅವ್ರಿಗೆ ಆ ಹುಣ್ಣು ಮೇಲೆ ಒತ್ತಡ ಆಗಿ ಮತ್ತು ಅದು ಹುಣ್ಣು ಜಾಸ್ತಿ ಆಗೋದು ಕಮ್ಮಿ ಆಗ್ತದೆ. ಈ ಫೆಸಿಲಿಟಿನೂ ನಮ್ಮಲ್ಲಿ ಇದೆ.
ಈ ಒಂದು ಕುಷ್ಠರೋಗ ಅನ್ನೋದು ಅನುವಂಶಿಕವಾಗಿ ಬರುತ್ತಾ? ಅಂದ್ರೆ ಮನೆಯಲ್ಲಿ ಯಾರಿಗಾದ್ರೂ ಇದ್ರೆ, ತಂದೆ ತಾಯಿಗಿದ್ರೆ ಮಕ್ಕಳಿಗೆ ಬರುವ ಸಾಧ್ಯತೆ ಇದೆಯಾ?
ಖಂಡಿತ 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 ಇಲ್ಲ, ಆ ಥರದ್ದು ಯಾವುದು ಕಂಡು ಬಂದಿಲ್ಲ ಹೆರಿಡಿಟಿ ಅಂತ.
ಸೊ ಇದು ಅನುವಂಶಿಕ ಅಲ್ಲ, ಹಾಗಾಗಿ ಯಾರು ಹೆದರೋದು ಬೇಡ.
ನೋ ನೋ, ಬೇಕಾಗಿಲ್ಲ.
ಅಯ್ಯೋ ನಮ್ಮ ಅಪ್ಪ ಅಮ್ಮಂಗಿತ್ತು, ನನ್ನ ಕೈಯಲ್ಲೂ ಏನೋ ಮಚ್ಚೆ ಇದೆ, ಅದು ಬಂದ್ಬಿಟ್ಟಿದ್ಯೇನೋ ಅನ್ನುವಂತಹ ಅನುಮಾನ ಪಡೋದು ಬೇಡ.
ಇಲ್ಲ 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 ಇಲ್ಲ, ಆ ಥರ very very rare, we have not seen heredity.
ಹಾಂ ಹಾಂ.
ಅವ್ರು ಬಂದ್ಬಿಡ್ತು ನಂಗೆ ಬಂದಿದೆ ಅಂತ. ಬಟ್ ಬಂದ್ಬಿಡ್ತು ಬಂದಿದೆ ಅಂತ ಯಾಕಾಗತ್ತೆ ಅಂದರೆ, ನಾವು ಹೇಳೋವಾಗ ಒಡನಾಟ ಇದ್ದಾಗ ಮನೆ ಚಿಕ್ಕದಿದ್ದು ಬ್ಯಾಕ್ಟೀರಿಯಾ ಅಲ್ಲೇ ಓಡಾಡ್ತಿರ್ತದೆ.
ಮತ್ತೆ ಇದರಲ್ಲಿ ಸ್ವಚ್ಛತೆ ಕೂಡ ಬಹಳ ಮುಖ್ಯ ಆಗುತ್ತೆ ಅಲ್ವಾ ಡಾಕ್ಟ್ರೆ?
ಖಂಡಿತ ನಾವು ಅದಕ್ಕೆ ಆ ಗಾಯಗಳಾಗ್ತದಲ್ಲ ಏನು, ಅವಾಗ ನಾವು ಭಾಳ ಹೇಳ್ತೀವಿ ನೀವೇ ಡ್ರೆಸ್ ಮಾಡ್ಕೊಳ್ಳಿ, ನಾವು ಅವರಿಗೆ ಬ್ಯಾಂಡೇಜು ಆಯಿಂಟ್ಮೆಂಟು ಎಲ್ಲ ಕೊಟ್ಬಿಡ್ತೀವಿ. ಅಂದರೆ ಪ್ರತಿದಿನ ಅವರು ತುಂಬ ದೂರ ಇರಬಹುದು ಆಸ್ಪತ್ರೆ, ಗೊತ್ತಿಲ್ಲ ನಮಗೆ. ಅವರಿಗೆ ನಾವು ಹೇಳಿಕೊಡ್ತೀವಿ, ಹೆಂಗೆ ಡ್ರೆಸ್ಸಿಂಗ್ ಮಾಡ್ಕೋಬೇಕು ನೀವು, ತುಂಬ ದಿನ ಹಂಗೆ ಬಿಡಬಾರ್ದು, ಮತ್ತೆ ಅದು ಒಣಗ್ಬಿಟ್ಟು ಅದು ಮತ್ತೆ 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 ಪಕ್ಕಕ್ಕೆ ಗಾಯ ಆಗಕ್ಕೆ ಶುರು ಆಗ್ತದೆ. ಆಮೇಲೆ ನಾವು ಚಪ್ಪಲಿ ಕೊಟ್ಟಿರೋದನ್ನು ಅಷ್ಟೇ ಯೂಸ್ ಮಾಡ್ಬೇಕು ಅವರು, ಆ ಗಾಯಕ್ಕೆ ಏಟಾಗಬಾರ್ದು ಮತ್ತು ಹರಡಬಾರ್ದು ಅಂತ ಆ ಚಪ್ಪಲಿ ಕೊಡ್ತಾ ಇದೀವಿ. ಆ ಚಪ್ಪಲಿನ ಹಾಕೊಳ್ದೆ ಮತ್ತೆ ನೀವು ಮಾಡಿದ್ರೆ ಮತ್ತೆ ಅದೇ ಕತೆ, ಆ ಥರನೇ ಗಾಯ ಶುರುವಾಗತ್ತೆ.
ನಾವು ಬಹಳಷ್ಟು ಜನ ರಸ್ತೆ ಪಕ್ಕದಲ್ಲೆಲ್ಲ ನೋಡ್ತಾ ಇರ್ತೀವಿ, ಭಿಕ್ಷೆ ಬೇಡ್ತಾ ಇರ್ತಾರೆ, ಕೈಯೆಲ್ಲ ಸುರುಟ್ಕೊಂಡು ಹೋಗಿರುತ್ತೆ, ಕಾಲೆಲ್ಲ ಸುರುಟ್ಕೊಂಡು ಹೋಗಿರುತ್ತೆ, ಅದೆಲ್ಲವೂ ಕೂಡ ಕುಷ್ಠರೋಗದಿಂದ ಆಗಿರೋದು ಅವೆಲ್ಲ.
ಹೌದು, ಮುಂಚೆ ಎಲ್ಲ ನಾವು ಚಿಕ್ಕವರಿರುವಾಗ ಬಹಳ ನೋಡ್ತಾ ಇದ್ವಿ, ಭಿಕ್ಷಾಟನೆಗೆ ಬರ್ತಾ ಇದ್ರಲ್ಲ, ಆ ಗಾಡಿಗಳಲ್ಲಿ ಬರ್ತಾ ಇದ್ರು ಅವ್ರು, they were all leprosy cases.
ಹ್ಮ್ ಹ್ಮ್
ಅಂದ್ರೆ ಎಂಡ್ ಫಾರ್ಮ್ ಆಫ್ desease ಇರೋರು ಆ ಥರ ಕೈ ಕಾಲೆಲ್ಲ ಹೋಗ್ಬಿಟ್ಟು ಭಿಕ್ಷೆ ಬಿಡ್ತಾ ಇದ್ರು. ಬಟ್ ಈಗ ಆ ಥರ ಚಾನ್ಸಸ್ ನೋಡೋದು ನಮ್ಗೆ ಕಮ್ಮಿ. ಯಾಕೆಂದ್ರೆ ಆ ಥರ leprosy ಪೇಷಂಟ್ಸ್ನ ನಾವು ರಿಹ್ಯಾಬಿಲಿಟೇಟ್ ಮಾಡ್ತಾ ಇದೀವಿ, ಕರ್ಕೊಂಬಂದು ಅವ್ರಿಗೆ ಡ್ರೆಸ್ಸಿಂಗ್ ಮಾಡಬೇಕು. ನೀವು leprosy ಹಾಸ್ಪಿಟಲ್ ಅಂತ ನಮ್ಮ ಮಾಗಡಿ ರೋಡಲ್ಲಿ ಏನಿದೆ ಅಲ್ಲಿ we have these patients, end patient ಅಂದ್ರೆ ಈ ಅಲ್ಸರ್ ಪೇಷಂಟ್ ಈ ತರ ಆಗಿರೋರ್ನ, ಡಿಫಾರ್ಮಿಟಿ ಇರೋರ್ನ ಎಸ್ಪೆಷಲಿ ಕರ್ಕೊಂಡು ಬಂದು ಟ್ರೀಟ್ ಮಾಡ್ತೀವಿ. ಅವ್ರ ಅಲ್ಸರ್ ಹೋಗೋರ್ಗು ಟ್ರೀಟ್ ಮಾಡ್ತೀವಿ, ಅವ್ರಿಗೆ ಫ್ರೀ ಊಟ ವಸತಿ ಎಲ್ಲ ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್.
ಅವ್ರಲ್ಲಿ ಬಂದು ಜಾಯ್ನ್ ಆಗ್ಬೇಕಷ್ಟೇ. ಸೊ ಅದು ಟ್ರೀಟ್ ಮಾಡೋ ಆಗೋವರೆಗೂ ನಾವು ಇಟ್ಕೊಂಡು ಅವ್ರಿಗೆ ಫುಲ್ ಗುಣಮುಖವಾಗೋರ್ಗು ಕಳಿಸ್ತೀವಿ.
ನೀವು ಗುಣಮುಖ ಮಾಡಿ ಕಳಿಸ್ತೀರಾ ಅವ್ರಿಗೆ, ಎಲ್ಲ ಟ್ರೀಟ್ಮೆಂಟನ್ನು ಉಚಿತವಾಗಿ ಕೊಡ್ತೀರಾ, ಅವ್ರಿಗೆ ಗುಣ ಕೂಡ ಆಗುತ್ತೆ. ಹೊರಗಡೆ ಬಂದ್ಮೇಲೆ ಮತ್ತೆ ಅದೇ ಕೆಲಸ, ಭಿಕ್ಷೆ ಬೇಡುವಂತಹ ಕೆಲಸವನ್ನೇ ಮಾಡ್ತಾರೆ ಅವರು.
ಅದರ ಮೇಲೆ ತಾವು ಗಮನ ಇಡೋಕೆ ಸಾಧ್ಯ ಇಲ್ವಾ ಡಾಕ್ಟರ್ ರೇಖಾ ಅವರೇ?
ಇಲ್ಲ, ಇಡ್ತೀವಿ. ಬಹಳ ಸಲ ಅವ್ರನ್ನ ಮೋಟಿವೇಟ್ ಮಾಡ್ತೀವಿ, ಇಲ್ಲಪ್ಪ ನೀವು ಈ ರೀತಿ ಮಾಡಬಾರ್ದು, you should need a normal life. ಅಂದ್ರೆ ನೀವು ಬೇರೆ ಏನೋ ಕೆಲಸ ಮಾಡಿ. ಈಗ ಸ್ಪರ್ಶ ಜ್ಞಾನ ಇಲ್ಲ ಅಂದೇಟ್ಗೆ ಯಾವುದು ಕೆಲಸ ಮಾಡಲ್ಲ. ಈಗ ನಿಮಗೆ ನಾವು ಒಂದು ಸ್ಕೀಮ್ ಇದೆ, 5% of the leprosy cured patient will be getting job.
ಹಾಂ ಹಾಂ
ಅಂದ್ರೆ ಇಟ್ಕೋಬೇಕು ಅವರು ಆ ಟ್ರೀಟ್ಮೆಂಟ್ ಕಾರ್ಡ್ ಇಟ್ಕೊಂಡು ಕಾಲ್ ಮಾಡ್ತಾರಲ್ವಾ ಸರ್ಕಾರದಿಂದ ಕೆಲಸಕ್ಕೆ ಕಾಲ್ ಮಾಡಿದಾಗ they can apply and get. ಈಗ ನಾವು ಈ ತರ ಹೇಳಿದ ತಕ್ಷಣ ಎಷ್ಟೋ ಜನ ಆ ಟ್ರೀಟ್ಮೆಂಟ್ ಕಾರ್ಡ್ ತಗೊಂಡೋಗ್ಬಿಟ್ಟಿಲ್ಲ, ಹೇಳಿದ್ದಾರೆ ಡಾಕ್ಟ್ರಲ್ಲಿ ನಮ್ಗೆ ಕೆಲಸ ಕೊಡಿ ಅಂತಾರೆ. ಅದಲ್ಲ ಪರಿಸ್ಥಿತಿ. ನೀವು ಅಪ್ಲೈ ಮಾಡಿದಾಗ ನಿಮಗೆ ವೇಟೇಜ್ ಇದೆ, 5% it be reserved for leprosy cured patients ಅಂತಿದೆ.
ಹ್ಞೂ
ಆ ರೀತಿಯಾಗಿ 2015-16 we received an award from ಕೇಂದ್ರ ಸರ್ಕಾರ, ಬೆಸ್ಟ್ ಟ್ರೀಟ್ಮೆಂಟ್ ಆಗಿ ಪೇಷಂಟ್ಸ್.
ಹಾಂ ಹಾಂ
ನೀವು ನಂಬೋದಿಲ್ಲ, 100 ಜನಕ್ಕೆ ನಾವು ಗ್ರೂಪ್ ಡಿ ಕೆಲಸ ಕೊಡಿಸಿದೀವಿ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಅಲ್ಲಿ.
ಹಾಂ ಹಾಂ
ಅದಕ್ಕೆ ಅವಾರ್ಡ್ ಬಂದಿದ್ದು ನಮ್ಮ ಕೇಂದ್ರ ಸರ್ಕಾರದಿಂದ. ಸೊ ಇದೊಂದು ನಮ್ಮದು ಸಾಧನೆ ಅಂತ ಹೇಳಬೇಕು ಕರ್ನಾಟಕಕ್ಕೆ.
ಖಂಡಿತ ನಿಮ್ಮನ್ನ ಈ ವಿಷಯದಲ್ಲಿ ಅಭಿನಂದಿಸಲೇಬೇಕು ಡಾಕ್ಟರ್ ರೇಖಾ ಅವರೇ. ಮತ್ತೊಂದು, ಈ ತರಹ ಕುಷ್ಠರೋಗ ಬಂದು ನೀವು ಚಿಕಿತ್ಸೆ ಕೊಟ್ಟು ವಾಸಿಯಾದ ನಂತರ ಅವರು ಜೀವನದಲ್ಲಿ ಒಂದು ಸೆಟ್ಲ್ ಆಗಬೇಕು ಅಂತಂದ್ರೆ ಮದುವೆ ಮಾಡ್ಕೋಬೇಕಾಗತ್ತೆ.
ಹ್ಮ್ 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 ಖಂಡಿತ ಮಾಡ್ಕೋಬೇಕು.
ಮದುವೆ ಮಾಡ್ಕೋಬಹುದಾ?
ಅವರು ಎಷ್ಟೋ ಸಲ ನಾವಿವಾಗ ರಿಹ್ಯಾಬಿಲಿಟೇಷನ್ ಮಾಡ್ತಾ ಇರುವಾಗ ಅಲ್ಲಿರೋ ಪೇಷಂಟ್ಸೇ ಮದುವೆ ಮಾಡ್ಕೋತೀವಿ ಅಂತ ಮುಂದೆ ಬರ್ತಾರೆ, ಭಾಳ ಖುಷಿ ಆಗ್ತದೆ ನಮ್ಗಾಗ.
ಹಾಂ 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 ಹಾಂ
ಆಮೇಲೆ we have seen stories ನೋಡಿದೀವಿ ನಾವು, ಆ ಇಬ್ರು ಪೇಷಂಟು leprosy ಆಗಿ ಮದುವೆ ಆಗಿ ನಾವೆಲ್ಲ ಕೌನ್ಸಿಲ್ ಮಾಡಿ ಮದುವೆ ಆಗಿ ಮಕ್ಕಳನ್ನ ಎತ್ಕೊಂಬರೋರು ಇದ್ದಾರೆ.
ಹಾಂ ಹಾಂ
ತುಂಬ ಸ್ಟೋರೀಸ್ ಈ ಥರ ಕೇಳಿಸ್ತಾ ಇರ್ತೀವಿ. ಆಮೇಲೆ ನಾವು ಅದನ್ನೆಲ್ಲ ರೆಕಾರ್ಡ್ ಮಾಡಿ we play them, ಯಾವ ರೀತಿ ನಾವು ಮೇನ್ ಸ್ಟ್ರೀಮ್ಗೆ ಅವ್ರನ್ನ ತಂದ್ವಿ, ಇವ್ರ ಟ್ರೀಟ್ಮೆಂಟ್ ಹೆಂಗೆ ಹೆಲ್ಪ್ ಆಯಿತು ಅನ್ನೋದನ್ನೆಲ್ಲ ಭಾಳ ಸಲ ನಾವು ವಿಡಿಯೋ ಮಾಡಿ ತೋರಿಸಿದ್ದೀವಿ.
ಹ್ಞೂ ಹ್ಞೂ
ಭಾಳ ಖುಷಿ ಆಗ್ತದೆ ಅದನ್ನೆಲ್ಲ ನೋಡೋಕ್ಕೆ. ಮಕ್ಕಳನ್ನೆಲ್ಲ ಮಾಡ್ಕೋತಾರೆ, ವಾಪಸ್ ಬರ್ತಾರೆ, ಆಮೇಲೆ ಮಕ್ಕಳು ಚೆನ್ನಾಗಿದ್ದಾರೆ ಅನ್ನೋದೇ ಅವ್ರಿಗೆ ಭಾಳ ಖುಷಿಯಾದ ಸಂಗತಿ ಬಂದು ಹೇಳ್ತಾರೆ.
ಜೊತೆಗೆ ಕುಷ್ಠರೋಗ ಬಂದು ಅದು ಚಿಕಿತ್ಸೆ ತಗೊಂಡು ಸಂಪೂರ್ಣ ಗುಣವಾದ ಮೇಲೆ ಮದುವೆ ಮಾಡ್ಕೋಬೇಕು ಅಂತಂದ್ರೆ ತನ್ನ ಸಂಗಾತಿಗೆ ಕೂಡ ಆತ ಹೇಳಬೇಕಾಗತ್ತೆ ಅಥವಾ ಆಕೆ ಹೇಳಬೇಕಾಗತ್ತೆ, ಈ ಥರ ನನಗೆ ಕಾಯಿಲೆ ಇತ್ತು, ಅದು ಗುಣವಾಗಿದೆ ಅಂತ ಅಲ್ವಾ?
ಬೆಟರ್ ಹೇಳೋದು ಬೆಟರು, ಯಾಕೆಂದ್ರೆ ಮತ್ತೆ ನಾಳೆ ದಿನ ಸಂಸಾರದಲ್ಲಿ ಬಿರುಕು ಮೂಡಬಾರ್ದಲ್ಲ. ನಮ್ಮ ಹತ್ರ ಹೇಳ್ಕೊಳ್ದೇ ಇದ್ರು ಆ ಮದುವೆ ಆಗೋ ಟೈಮಲ್ಲಿ ಹೇಳ್ಕೊಂಡ್ರೆ ಉತ್ತಮ ಅಂತ ನಾವು ಬಯಸ್ತೀವಿ. It should be open. ಅಂದ್ರೆ ಈ ತರ ನಾನು ತಗೊಂಡಿದ್ದೆ ಇವಾಗ ಫುಲ್ ಗುಣಮುಖವಾಗಿದೆ ಅಂತ ಅನ್ಕೊಂಡು ಹೇಳ್ಕೊಂಡು ಮದುವೆ ಆಗೋರು ಇದ್ದಾರೆ. ಅಥವಾ ಎಷ್ಟೋ ಸಲ ನನಗೆ ಕಾಲ್ಸು ಬಂದಿದೆ, ಫೋನ್ ಕಾಲ್ಗಳು, ಈ ತರ ನಾನು ಮದುವೆ ಆಗೋಕೆ ಹೊರಟಿದ್ದೀನಿ, ಆ ಹುಡುಗನ್ಗೆ ಈ ತರ ಇತ್ತು, ನೆಕ್ಸ್ಟ್ ಏನಾಗಲ್ವಾ ಅಂತೆಲ್ಲ ಕೇಳಿದ್ದಾರೆ. Because ನಾವು ತುಂಬಾ ಸಲ ನನ್ನ ನಂಬರ್ ಶೇರ್ ಮಾಡಿದ್ದೀನಿ ಅನ್ನುವಾಗ ನಾವು ಬಹಳ ಸಲ ಹೇಳಿದೀವಿ, ಇಲ್ಲಮ್ಮ ನೀ ಮದುವೆ ಆಗು, ಆರಾಮಾಗಿರಬಹುದು.
ಅಂದ್ರೆ ಚಿಕಿತ್ಸೆಯನ್ನ ಪೂರ್ಣಗೊಳಿಸಿದ ನಂತರ ಮತ್ತೆ ಕುಷ್ಠರೋಗ ಬರುವಂತಹ ಸಾಧ್ಯತೆಗಳು ಬಹಳ ಕಡಿಮೆ ಅನ್ನುವಂತಹ ಭರವಸೆಯನ್ನ ಕೊಡ್ತೀರಾ?
ಏನ್ ಹೌದು, ಖಂಡಿತ. ಆಮೇಲೆ ನಾವು ಎವ್ರಿ 1 ಇಯರ್ ಅಥವಾ ಮಚ್ಚೆ ಜಾಸ್ತಿ ಆಗ್ತಾ ಇದೆಯಾ ಅಥವಾ ತಿರ್ಗಾ ಏನಾದ್ರು ಮಚ್ಚೆ ಬರ್ತಿದ್ಯಾ ಅಂತ ಹೇಳ್ಬಿಟ್ಟು ಚಿಕಿತ್ಸೆ ಮುಗಿದ ಮೇಲೂ ಅವ್ರನ್ನ 5 ವರ್ಷ ನಮ್ಮ ಕಣ್ಗಾವಲಲ್ಲಿ ಇಟ್ಟಿರ್ತೀವಿ, ಸರ್ವಲೆನ್ಸಲ್ಲಿ ಇರ್ತಾರೆ ಅವರು.
ಹಾಂ ಹಾಂ
Every year they have to come and report. ಅಥವಾ ಮತ್ತೆ ಮಚ್ಚೆ ಬಂದ್ರೆ ಅಥವಾ ಮತ್ತೆ ಇನ್ನೇನಾದ್ರು ಸಿಂಪ್ಟಮ್ಸ್ ಬಂದ್ರೆ ಬನ್ನಿ ನೀವು ಅಂತಾನೆ ಡೈರೆಕ್ಟ್ ಆಗಿ ಹೇಳ್ಬಿಟ್ಟಿರ್ತೀವಿ.
ಹ್ಞೂ ಹ್ಞೂ
So they will be under our surveillance 5 years.
ಹ್ಞೂ
So ಆ ಥರ ಕೇಸಸ್ ಕಮ್ಮಿ, ರಿಲ್ಯಾಪ್ಸ್ ಆಗೋದು ಮತ್ತು ಇದು ಬಂದಿರೋದು ಕಮ್ಮಿ ಟ್ರೀಟ್ಮೆಂಟ್ ಆದಮೇಲೆ.
ಹ್ಞೂ ಲಸಿಕೆಗಳನ್ನ ನೀವು ಸಾರ್ವತ್ರಿಕ ಲಸಿಕಾ ಕಾರ್ಯಕ್ರಮದಲ್ಲಿ ಸಾಕಷ್ಟು ಕಾಯಿಲೆಗೆ ಕೊಡ್ತಾ ಇರ್ತೀರಾ. ಈ ಕುಷ್ಠರೋಗಕ್ಕೆ ಇನ್ನೂ ಲಸಿಕೆಯನ್ನ ಕಂಡು ಹಿಡಿದಿಲ್ವಾ?
ಲಸಿಕೆದು ಟ್ರಯಲ್ಸ್ ಅಲ್ಲಿ ನಡೀತಾ ಇತ್ತು, ಆಮೇಲೆ ಏನೋ ಅದು ಸರಿ ಹೋಗ್ಲಿಲ್ಲ ಅಂತ ಟ್ರಯಲ್ ಬಿದ್ದೋಯ್ತು. ಈಗ ಮತ್ತೆ ಶುರು ಮಾಡಿದ್ದಾರೆ.
ದೇಹದಲ್ಲಿ ಬಹಳ ವರ್ಷಗಳು ಇರುತ್ತೆ ಅಂತ ನೀವು ಹೇಳ್ತಾ ಇದ್ದೀರಾ. ಇದು ಲಸಿಕೆಯನ್ನ ಕೊಟ್ಟು ಆ ಕ್ರಿಮಿಗಳನ್ನ ಅಲ್ಲೇ ನಾಶ ಮಾಡುವಂತಹ ಪ್ರಯತ್ನಗಳು ನಡೀತಾ ಇಲ್ವಾ, ರಿಸರ್ಚ್ಗಳು ನಡೀತಾ ಇಲ್ವಾ ಅಂತ?
ರಿಸರ್ಚ್ ಖಂಡಿತ ನಡೀತಾ ಇದೆ, ಎಸ್ಪೆಷಲಿ ನಮ್ದು ಲ್ಯಾಬ್ಸ್ ಅಲ್ಲಿ ಅವರು. ಬಟ್ ಇನ್ನೂ ಔಟ್ಕಮ್ ಬಂದಿಲ್ಲ ನಮಗೆ, ಇನ್ನೂ ಔಷಧಿ ಬಂದಿಲ್ಲ. ಯಾಕಂದ್ರೆ ಒಂದು ಸಲ ಔಷಧಿ ನಾವು ಸಾರ್ವತ್ರಿಕವಾಗಿ ಕೊಡ್ಬೇಕಂದ್ರೆ 2-3 ಟ್ರಯಲ್ಸ್ ಆಗ್ಬೇಕು, ಅದಾದ್ಮೇಲೆ ಡಿಕ್ಲೇರ್ ಆಗೋದು it is potent, vaccine is good, potent, anyone can use ತರ. ಸೊ ಆಮೇಲೆ ಅದನ್ನ ಯಾರಿಗೆ ಕೊಡಬೇಕು, ಈ ತರ ಟ್ರಯಲ್ಸ್ ಆದ್ಮೇಲೆ we'll get an outcome. So ಇನ್ನೂ ನಡೀತಾ ಇದೆ, we don't know, might be in other 2 to 3 years we'll get ಅಂತ ಭರವಸೆ ಇದೆ ನಮಗೆ.
ಡಾಕ್ಟರ್ ರೇಖಾ ಅವರೇ, ಈ ಸ್ಪರ್ಶ್ ಕುಷ್ಠರೋಗ ಜಾಗೃತಿ ಆಂದೋಲನ ಜನವರಿ 30 ನಿನ್ನೆಯಿಂದ ಆರಂಭ ಆಗಿದೆ. ಬರುವ ಫೆಬ್ರವರಿ 13ರ ತನಕ ನಡೆಯುತ್ತೆ ಅಂತ ತಾವು ಹೇಳ್ತಾ ಇದ್ದೀರಾ. ನಿನ್ನೆ ಏನೆಲ್ಲ ಕಾರ್ಯಕ್ರಮಗಳು ನಡೀತು ನಮ್ಮ ರಾಜ್ಯದಲ್ಲಿ?
ನಿನ್ನೆ ಎಲ್ಲ ಪಂಚಾಯಿತಿ ಅಥವಾ DC office ಎಲ್ಲ ಕಡೆ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಪಂಚಾಯತಿ ಮಟ್ಟದಲ್ಲಿ ನಾವು ಒಂದು ಪ್ರತಿಜ್ಞೆ ಮಾಡ್ತೀವಿ. ಏನಂದ್ರೆ ನಾವು ಯಾರಿಗೂ ತಾರತಮ್ಯ ತೋರ್ಸಲ್ಲ, ಅವ್ರ ಜೊತೆ ನಾವು ಒಡನಾಡಿ ಅವ್ರನ್ನೂ ಮೇನ್ ಸ್ಟ್ರೀಮಿಗೆ ತಂದ್ಕೊಂಡು ನಾವು ಅವ್ರನ್ನ ಸಪೋರ್ಟ್ ಮಾಡ್ತೀವಿ ಲೈಫ್ ಲೀಡ್ ಮಾಡೋಕ್ಕೆ, to lead a normal life ಅನ್ನೋದು ಪ್ರತಿಜ್ಞೆ ನಾವೆಲ್ಲ ಮಾಡಿಸ್ತೀವಿ. ಎಲ್ಲ ಕಚೇರಿಗಳಲ್ಲೂ ನಡೀತದೆ. ಮತ್ತೆ ನೆಕ್ಸ್ಟ್ ನಮ್ದು radio ಟಾಕ್ ಅಥವಾ ಟಿವಿಲಿ ಕೊಡೋದು. ಇವಾಗ ನಾವು ಮಾನ್ಯ ಸಚಿವರಿಗೆ ರಿಕ್ವೆಸ್ಟ್ ಮಾಡ್ತಾ ಇದೀವಿ, ನೀವು ಒಂದು ಹೇಳಿಕೆ ಕೊಡಿ, ಸೊ ಪೀಪಲ್ ಕಮ್ ಫಾರ್ವರ್ಡ್. ಯಾರೇ ಆಗ್ಲಿ ಒಂದು ಸೆಲೆಬ್ರಿಟಿ ಒಂದು ಸಚಿವರು ಕೊಡ್ತಾರೆ ಅಂದ್ರೆ ಅದಕ್ಕೆ ಮಾನ್ಯತೆ ಜಾಸ್ತಿನೇ ಇರ್ತದೆ. ಸೊ ಹಿಂಗಾಗಿ we are trying to do that also. ಮತ್ತೆ radio ಪಾಂಪ್ಲೆಟ್ಸು, ಆಮೇಲೆ ಬೀದಿ ನಾಟಕಗಳು ಮಾಡಿಸ್ತಾ ಇದ್ದೀವಿ. ಈ ತರ ಯಾವುದೇ ಮಚ್ಚೆ ಇದ್ರೆ ನೀವು ಹೋಗಿ ತೋರಿಸ್ಕೊಳ್ಳಿ ಅನ್ನೋದನ್ನ ಬೀದಿ ನಾಟಕದ ಮೂಲಕನೂ we are trying. ಆಮೇಲೆ ಮಕ್ಕಳಿಗೂ ಒಂದು ಸ್ಕಿಟ್ ಪ್ಲೇ ಅಂತ, ರೋಲ್ ಪ್ಲೇ ಅಂತ ಸ್ಕೂಲಲ್ಲಿ ಮಾಡಿಸ್ತೀವಿ, ಕ್ವಿಸ್ ಕಂಡಕ್ಟ್ ಮಾಡ್ತೀವಿ. ಕಾರ್ಯಕ್ರಮದ ಬಗ್ಗೆ ಬಹಳಷ್ಟು ಕಾರ್ಯಕ್ರಮ ನಡೀತಾ ಇರುತ್ತೆ.
ಇವೆಲ್ಲದರ ಜೊತೆಗೆ ಡಾಕ್ಟರ್ ರೇಖಾ ಅವರೇ, ಕುಷ್ಠರೋಗದಿಂದ ಗುಣಮುಖರಾದಂತಹ ವ್ಯಕ್ತಿಗಳು ಮುಂದೆ ಬಂದು ಚಿಕಿತ್ಸೆ ತಗೊಂಡ್ರೆ ಸಂಪೂರ್ಣ ವಾಸಿಯಾಗುತ್ತೆ ಅಂತ ಆ ವ್ಯಕ್ತಿಯೇ ಹೇಳಿದಾಗ ಅದರ ಒಂದು ಪ್ರಭಾವನೆ ಬೇರೆ ಅಂತ ಅನ್ಸೋದಿಲ್ವೇ?
ಹೌದು, ಲಾಸ್ಟ್ ಇಯರ್ ಹೆಂಗ್ಸಿಗೆ ಗಂಡ ಹೊಡ್ಸ್ಬಿಟ್ಟಿದ್ದ leprosy ಅಂತ ಹೇಳಿ, ಅವಳು ಬೀದಿಲ್ ಬಿದ್ದುಬಿಟ್ಟಿದ್ಲು, ಒಂದು ಮಗು ಇತ್ತು. ಆಮೇಲೆ ಅವಳಿಗೆ ನಾವು ರೆಕಗ್ನೈಸ್ ಮಾಡಿ ಕೋಣನಕುಂಟೆ ಡಾಕ್ಟ್ರು ಅವರು ಅದನ್ನ ರೆಕಗ್ನೈಸ್ ಮಾಡಿ ಚೆನ್ನೈಗೆ ಕಳ್ಸಿದ್ರು ಅವ್ರನ್ನ. ಅಲ್ಲೇ ಊಟ ತಿಂಡಿ ಎಲ್ಲ ಮಾಡಿ she took treatment for 3 months. ನಂಬಲ್ಲ ನೀವು, ಅವ್ರು ವಾಪಸ್ ಬಂದು ಗಂಡ ಕರ್ಕೊಂಡು ಎರಡನೇ ಮಗುವಾಗಿ she came back to us.
ಹಾ ಹಾ
ಅದು that was a story telling for last year.
ಹಾ ಹಾ
ಅವ್ರನ್ನ ಕರೆದು ನಮ್ಮ ಆರೋಗ್ಯ ಸೌಧಾಲಿ ಅವರಿಗೆ ಫೆಸಿಲಿಟೇಟ್ ಮಾಡಿ ಆ ಸ್ಟೋರಿನ ಎಲ್ರಿಗೂ ಹೇಳ್ಸಿದೀವಿ. ಬಹಳಷ್ಟು ಜನ ಖುಷಿಯಾದ್ರು. ಅವಳು ನಮಗೂ ಅವಳೇನಾ ಅದು ಅನ್ನೋ ಹಂಗಾಯ್ತು. 2 years back we had seen her, but ಅವಳನ್ನೇ ಕರ್ಕೊಂಬಂದು ಆ ಸ್ಟೋರಿ ಹೇಳಿಸ್ಬೇಕು ಅಂತ ನಮಗೂ ಬಹಳ ಆಸಕ್ತಿ ಇತ್ತು. She came forward. ಕೆಲವರು ಬರೋದೇ ಇಲ್ಲ, ಇಲ್ಲ ಮೇಡಮ್ ನಮ್ಗೆ ಗೊತ್ತಾಗ್ಬಿಟ್ರೆ ನಮ್ಮನ್ನು ಓಡಿಸ್ಬಿಡ್ತಾರೆ.
ಹಾ ಡಾಕ್ಟರ್ ರೇಖಾ ಅವರೇ, ಮೈ ಮೇಲೆ ಮಚ್ಚೆ ಇದೆ ಅಂತ ಹೇಳ್ಕೊಳ್ಳೋದಕ್ಕೆ ಹಿಂಜರಿಯುವಂತಹ ಜನಗಳನ್ನ ನಾವು ಸಾಕಷ್ಟು ನೋಡಿದ್ದೇವೆ.
ಹೌದೌದು,
ಹೇಳ್ಕೊಳ್ಳೋದೇ ಇಲ್ಲ. ಎಂತೆಂಥ ವಿದ್ಯಾವಂತರು ಕೂಡ ಮೈ ಮೇಲೆ ಮಚ್ಚೆ ಇದ್ರೆ ಅದನ್ನ ಯಾರು ಏನ್ ಅನ್ಕೊಳ್ತಾರೋ ಅನ್ನುವಂತಹ ಹಿಂಜರಿಕೆಯಲ್ಲೇ ಜೀವನ ಸಾಗಿಸ್ತಾ ಇರ್ತಾರೆ.
ಹೌದು, ಖಂಡಿತ.
ಅಲ್ವೇ?
ಹೌದು. ಇದು ನಾ ಹೇಳ್ದಂಗೆ ಯಾವುದೇ ವಯಸ್ಸಿಗೂ ಮಿತಿ ಇಲ್ಲ. 2 ವರ್ಷದ ಮೇಲ್ಪಟ್ಟು ಯಾವ ಜನಕ್ಕೆ ಆಗಲಿ ಯಾವ ಜಾತಿ ಭೇದ ಇಲ್ಲ, ಮತ್ತೆ ಹೈ ಕ್ಲಾಸ್ ಲೋ ಕ್ಲಾಸ್ ಅಂತ it affects all the people. ಎಷ್ಟೋ ಜನ ನಾವು ದೊಡ್ಡ ವ್ಯಕ್ತಿಗಳೇ ಬಂದು ತಗೊಂಡು ಹೋಗಿರೋದನ್ನ ನೋಡ್ತೀವಿ. ಬಟ್ ಅವ್ರು ಹೇಳ್ತಾರೆ ಈ ಕಾಯಿಲೆಯಲ್ಲಿ ನಾವು ಇನ್ನೊಂದು ಏನು ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ we should maintain confidentiality.
ಹ್ಮ್ ಹ್ಮ್
ಅಂದ್ರೆ ನಾವ್ ಎಲ್ರಿಗೂ ಹೇಳ್ಕೊಂಬರ್ಬಾರ್ದು, ಇವ್ನು ಹಂಗಿತ್ತು, ಇವ್ನಿಗೆ ಕಾಯಿಲೆ ಇದೆ ಅಂತ. ಅವ್ರಿಗೂ ಬೇರೆ, ನಾವು ಯಾರಿಗೂ ಖಂಡಿತ ಹೇಳ್ಬಾರ್ದು.
ಅವರಾಗ ಅವರೇ ಹೇಳ್ಕೊಳ್ಳೋದು ಬೇರೆ, ನಾವು ಹೇಳೋದು ಬೇರೆ.
ಇದರಲ್ಲಿ ನಾವು ಕಾನ್ಫಿಡೆನ್ಷಿಯಲಿಟಿ ಮೇಂಟೈನ್ ಮಾಡಬೇಕು. ಅವ್ರಿಗೆ ನಾವು ಮಾತ್ರೆ ಕೊಡ್ತಾ ಇದ್ರು we should keep quiet, we should not tell the unless he wants to we disclosure. ಅವನಿಗೆ ಹೇಳ್ಕೊಳ್ಳೋದಿದ್ರೆ we will say we can go ahead, ಇಲ್ಲಾಂದ್ರೆ ನಾವು ಯಾರಿಗೂ ಖಂಡಿತ ಹೇಳಬಾರ್ದು.
ಹಾಂ ಹಾಂ
ಟ್ರೀಟ್ಮೆಂಟ್ ಕೊಡೋದು, ಅವ್ರನ್ನ ಗುಣಪಡಿಸೋದಷ್ಟೇ ನಮ್ಮ ಖಾತ್ರಿ ಆಗಿರ್ತದೆ ಇಲ್ಲಿ.
ಹ್ಮ್ ಈ ನಿಮ್ಮ ಆಂದೋಲನಕ್ಕೆ ಸ್ಪರ್ಶ ಅನ್ನುವಂತಹ ಹೆಸರನ್ನ ಕೊಟ್ಟಿದ್ದೀರಾ. ಸ್ಪರ್ಶ ಅಂದ್ರೆ ಸ್ಪರ್ಶ, ಮುಟ್ಟುವುದರಿಂದ ಈ ಕಾಯಿಲೆ ಬರುವುದಿಲ್ಲ ಅನ್ನೋದನ್ನ ಜನರಿಗೆ ಮನದಟ್ಟು ಮಾಡಿಕೊಡೋದಕ್ಕೆ ಬಹಳ ಒಳ್ಳೆಯ ಹೆಸರನ್ನೇ ನೀವು ಆಂದೋಲನಕ್ಕೆ ಇಟ್ಟಿದ್ದೀರಾ. ಈ ನಮ್ಮ ವೇದಿಕೆಯನ್ನು ಉಪಯೋಗಿಸ್ಕೊಂಡು ನಮ್ಮ ಕೇಳುಗರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ನಾನು ಮೂರು ಏನು ಕೀ ಮೆಸೇಜಸ್ ಅಂತ ನಾವು ಏನು ಹೇಳ್ತೀವಿ ಅದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು, ಕುಷ್ಠರೋಗ ಯಾವುದೇ ಮಚ್ಚೆ ಇರಲಿ ವಾಲಂಟಿಯರ್ ಆಗಿ ನಮ್ಮ ವರ್ಕರ್ಸ್ ಬಂದು ನಿಮ್ಮನ್ನು ರೆಕಗ್ನೈಸ್ ಮಾಡೋದಲ್ಲ, ನೀವು ವಾಲಂಟಿಯರ್ಗೆ ಹೋಗಿ ಯಾವುದೇ ಮಚ್ಚೆ, ನಾ ಹೇಳ್ದಂಗೆ ತಿಳಿ ಬಿಳಿ ತಾಮ್ರವರ್ಣದ ಮಚ್ಚೆ ಇದ್ರೆ ದಯವಿಟ್ಟು ಪರೀಕ್ಷಿಸ್ಕೊಳ್ಳಿ. ಒಂದನೇದು. ಕುಷ್ಠರೋಗವಿದ್ದಲ್ಲಿ ನೀವು ಟ್ರೀಟ್ಮೆಂಟ್ ತಗೊಂಡ್ರೆ 100% ಗುಣಮುಖವಾಗಿ ನಾರ್ಮಲ್ ಲೈಫ್ ಲೀಡ್ ಮಾಡ್ತೀರಿ ಬೇಗ ಅರ್ಲಿ ಡಿಟೆಕ್ಷನ್ ಅಲ್ಲಿ. ಮೂರನೇದು, ನಮ್ಮ MDT drugs ಅಂತ ಕುಷ್ಠರೋಗದ ಡ್ರಗ್ಸ್ ಏನಿದೆ ಎಲ್ಲಾ ಹಂತ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಸಮುದಾಯ ಆರೋಗ್ಯ ಕೇಂದ್ರ, ತಾಲೂಕು, ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಸ್ ಎಲ್ಲ ಕಡೆ ಲಭ್ಯವಿದೆ. ಇದನ್ನ ಉಪಯೋಗಿಸ್ಕೊಂಡು ನೀವು ಯಾವುದೇ ಕಳಂಕ ಇಲ್ದಂಗೆ ನೀವು ನಮ್ಮ ಜೊತೆ ಬೆರೀರಿ. ಮತ್ತೆ ನಮ್ಮ ಗಾಂಧೀಜಿ ಕನಸು ಏನಾಗಿತ್ತು, ಕುಷ್ಠರೋಗ ಮುಕ್ತ ಭಾರತ ಮಾಡಬೇಕು ಅಂತ ಇತ್ತು. ಸೊ ನಾವೆಲ್ಲ ನಿಮ್ಮ ಒಂದಿಗೆ ಇದ್ದೀವಿ, ಕುಷ್ಠರೋಗ ಮುಕ್ತ ಭಾರತ ಮಾಡೋಕ್ಕೆ ಸಹಕರಿಸಿ ಅಂತ ನಾನು ಬಹಳ ಜನರಲ್ಲಿ ಕಳಕಳಿಯಾಗಿ ಕೇಳ್ಕೊಳ್ತೀನಿ.
ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇದುವರೆಗೂ ಪ್ರಾಯೋಜಿತ ಕಾರ್ಯಕ್ರಮ arogyadhare ಕೇಳಿದಿರಿ. ಭಾಗವಹಿಸಿದ್ದವರು
ಡಾಕ್ಟರ್ ರೇಖಾ.S, ಜಂಟಿ ನಿರ್ದೇಶಕರು, ಕುಷ್ಠರೋಗ ವಿಭಾಗ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ.
ಇವರೊಂದಿಗೆ ಎಂಎಸ್ ಅನುಪಮ. ಸಂಕಲನ ಚೈತ್ರಾ ಎನ್ಎಸ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಕುಷ್ಠರೋಗ ಭಯ ಬೇಡವೇ ಬೇಡ, ಸಂಪೂರ್ಣ ಗುಣವಾಗುವುದಿದು ನೋಡ. ಕುಷ್ಠರೋಗದ ಲಕ್ಷಣ ತಿಳಿಯಿರಿ, ಉಚಿತ ಚಿಕಿತ್ಸೆಯನ್ನು ಪಡೆಯಿರಿ. ಕುಷ್ಠರೋಗವು ಶಾಪವೂ ಅಲ್ಲ, ಭಯವಿಲ್ಲದೆ ನೀವು ಚಿಕಿತ್ಸೆ ಪಡೆಯಿರಿ. ಕುಷ್ಠರೋಗ ಅನುವಂಶಿಕವಲ್ಲ, ರೋಗಿಯು ಎಂದು ಕಳಂಕಿತನಲ್ಲ. ಚರ್ಮದ ಮೇಲಿನ ತಿಳಿ ಬಿಳಿ ಮಚ್ಚೆ ಇರಬಹುದಿದು ಕುಷ್ಠರೋಗದ ಚಿಹ್ನೆ. ಕುಷ್ಠರೋಗದ ಪತ್ತೆ ಸುಲಭ, ನಿರ್ಲಕ್ಷ್ಯದಿಂದ ಜೀವನ ಕಷ್ಟ. ಕುಷ್ಠಮುಕ್ತ ಭಾರತ ಗಾಂಧಿ ಕನಸು, ಬನ್ನಿ ಮಾಡೋಣ ನಾವಿದ ನನಸು.
ಹೆಚ್ಚಿನ ಮಾಹಿತಿಗೆ ನಿಮ್ಮ ಜಿಲ್ಲೆಯ ಕುಷ್ಠರೋಗ ನಿರ್ಮೂಲನಾ ಅಧಿಕಾರಿಗಳ ಕಚೇರಿಯನ್ನು ಸಂಪರ್ಕಿಸಿ. ಪ್ರಕಟಣೆ: ರಾಷ್ಟ್ರೀಯ ಕುಷ್ಠರೋಗ ನಿರ್ಮೂಲನಾ ಕಾರ್ಯಕ್ರಮ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಕುಷ್ಠರೋಗ ಭಯ ಬೇಡವೇ ಬೇಡ, ಸಂಪೂರ್ಣ ಗುಣವಾಗುವುದಿದು ನೋಡ.
ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashvani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.